Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಈಗ ರೀಸೆಂಟ್ ಆಗಿ ರಿಲೀಸ್ ಆದಂತಹ turbo ಎಂಬ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ತಮಿಳುನಾಡಿನ ಒಂದು ಸಿಟಿ ತೋರಿಸುತ್ತಾರೆ. ದೀಪಾವಳಿ ಆದ ಕಾರಣ ರೋಡ್ ಅಲ್ಲಿ ಪಟಾಕಿ ಹೊಡಿಸ್ತಾರೆ. ಅದೇ ಏರಿಯಾದಲ್ಲಿರುವಂತಹ ಒಂದು ಮಗು ತನ್ನ ಅಪ್ಪ ಯಾವಾಗ ಪಟಾಕಿ ತಂದು ಕೊಡ್ತಾರೆ ಅಂತ ಅಮ್ಮನೊಂದಿಗೆ ಕೇಳ್ತಿರುವಾಗ ಕಾಲಿಂಗ್ ಬೆಲ್ ಹೊಡೆಯುವಂತಹ ಸೌಂಡ್ ಕೇಳಿಸುತ್ತೆ. ಹಾಗೆ ಅಮ್ಮ ಬೇಗ ಬಂದು ಡೋರ್ ಓಪನ್ ಮಾಡಿ ನೋಡಿದಾಗ ಮೂವರ ಸಂಘ ಗಿಫ್ಟ್ ನ ಹಿಡಿದು ನಿಂತಿರುತ್ತಾರೆ. ಹಾಗೆ ಅವರು ಅವಳೊಂದಿಗೆ ನಿನ್ನ ಗಂಡ ಕೆಲಸ ಮಾಡುವಂತಹ ಆಫೀಸಿಂದ ಬಂದಿದ್ದು, ಕಂಪನಿಯಲ್ಲಿ ಕೆಲಸ ಮಾಡುವವರಿಗೆಲ್ಲ ದೀಪಾವಳಿಗೆ ಗಿಫ್ಟ್ ಕೊಡ್ತಿದ್ದೇವೆ ಅಂತ ಹೇಳಿದಾಗ ಅವಳದನ್ನ ತೆಗೆದಿಟ್ಟು ಅವರಿಗೆ ಟೀ ರೆಡಿ ಮಾಡೋದಕ್ಕೆ ಕಿಚನ್ಗೆ ಬಂದು ಗಂಡನಿಗೆ ಫೋನ್ ಮಾಡಿ ನಿಮ್ಮ ಕಂಪನಿಯಿಂದ ಗಿಫ್ಟ್ ನ ತಂದು ಕೊಟ್ಟಿದ್ದಾರೆ ಅಂದಾಗ ಗಂಡ ಅವಳೊಂದಿಗೆ ನಮ್ಮ ಕಂಪನಿಯಿಂದ ಹಾಗೆ ಯಾರು ಕೂಡ ಗಿಫ್ಟ್ ನ ಕೊಡ್ತಿಲ್ಲ ಅಂದಾಗ ಏನೋ ಒಂದು ಡೌಟ್ ಬಂದು ಮೆಲ್ಲೆ ಇಣುಕಿ ನೋಡಿದಾಗ ಅದರಲ್ಲೊಬ್ಬ ಮನೆಯಲ್ಲಿದ್ದಂತಹ ಫೋನ್ ನ ತೆಗೆದಿಟ್ಟು ಮಗನನ್ನ ಹಿಡಿದಿಟ್ಟಿರೋದನ್ನ ನೋಡ್ತಾಳೆ. ಇದನ್ನ ಕಂಡು ಹೆದರಿ ಬೇಗ ಬಂದು ಮಗನನ್ನ ಕರೆದಾಗ ಅವರು ಮಗನನ್ನ ಬಿಡೋದಿಲ್ಲ. ಹಾಗೆ ಅವರಿಗೆ ಡೌಟ್ ಬರದ ಹಾಗೆ ಗಂಡನಿಗೆ ಫೋನ್ ಮಾಡಿ ನನಗೆ ಭಯ ಆಗ್ತಿದೆ, ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಅಳ್ತಿರುತ್ತಾಳೆ. ಗಂಡ ಬೇಗ ಆಟೋ ಇಳಿದು ಬರ್ತಿರುವಾಗ ಆ ವ್ಯಕ್ತಿಯ ಹೆದೆಗೆ ಚುಚ್ಚಿ ಅಲ್ಲಿಂದ ಒಬ್ಬ ವ್ಯಕ್ತಿ ಹೋಗ್ತಾರೆ. ಹಾಗೆ ಆ ವ್ಯಕ್ತಿ ಸತ್ತು ಕೆಳಗೆ ಬೀಳ್ತಾನೆ. ಈ ಕಡೆ ಅವರ ಹೆಂಡತಿಯನ್ನ ಕೊಂದು ನೇತಾಕ್ತಿರುತ್ತಾರೆ. ಪಾಪ ಆ ಮಗುನ ಸಹ ಸುಮ್ಮನೆ ಬಿಡಲ್ಲ. ಹಾಗೆ ಇದನ್ನ ತೋರಿಸಿ ಕಟ್ ಮಾಡಿದ್ರೆ ಒಂದು ಊರಲ್ಲಿ ಜಾತ್ರೆ ನಡೆಯುತ್ತಿರುತ್ತೆ. ಚರ್ಚ್ನ ಫಾದರ್ನಂತೆಗೆ ಅದೇ ಊರಲ್ಲಿರುವಂತಹ ವಕ್ಕಚ್ಚ ಎಂಬ ವ್ಯಕ್ತಿ ಬಂದು ಈ ಸಲ ಜಾತ್ರೆ ಚೆನ್ನಾಗಿ ನಡೆಸಬೇಕು, ಪ್ರತಿ ವರ್ಷ ಜೋಸ್ ಏನಾದರೊಂದು ಕಾರಣ ಹೇಳಿ ಜಗಳ ಮಾಡಿ ನನ್ನ 2-3 ಅಂಗಡಿಯನ್ನ ನಾಶ ಮಾಡ್ತಾನೆ, ಈ ಸಲ ನಾನವನನ್ನ ಜಾತ್ರೆಗೆ ಬರಲು ಬಿಡೋದಿಲ್ಲ, ಫಾದರ್ ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂದಾಗ ಯಾರು ಹೇಳಿದ್ರು ಜೋಸ್ ಕೇಳಲ್ಲ, ಜೋಸ್ ಅವನ ಅಮ್ಮ ಆದಂತಹ ರೋಸ್ ಕೋಟಿನ ಮಾತ್ರ ಹೆದರೋದು ಅಂತ ಹೇಳಿ ನೇರವಾಗಿ ಅಮ್ಮನ ಹತ್ತಿರ ಬಂದು ಕಾರ್ಯಗಳನ್ನ ವಿವರಿಸುತ್ತಾರೆ. ಜೋಸ್ ಫೈಟ್ ಶುರು ಮಾಡಿದ್ರೆ turbo ಎಂಜಿನ್ ಫಿಟ್ ಮಾಡಿದ ಹಾಗಿರುತ್ತೆ. ಇದರಿಂದ ಊರ ಜನರು ಜೋಸ್ನ turbo ಅಂತ ಕರೆಯೋದು. ಹಾಗೆ ಅಮ್ಮ ಜೋಸ್ನೊಂದಿಗೆ ಈ ಸಲ ನೀನು ಜಾತ್ರೆಗೆ ಹೋಗ್ಬೇಡ ಅಂತ ಹೇಳಿದಾಗ ನನ್ನಿಂದ ಈ ಸಲ ಪ್ರಾಬ್ಲಮ್ ಏನೂ ಆಗಲ್ಲ ಅಂತ ಹೇಳಿದ್ರು. ಅಮ್ಮ ಅವನ ಮಾತು ಕೇಳದೆ ನೀನ್ ಇಲ್ಲಿಂದ ಹೋಗು ಅಂತ ಹೇಳ್ತಾರೆ. ವಕ್ಕಚನ್ ಹೇಳಿದ್ದನುಸರಿಸಿ ಜಾತ್ರೆ ಮುಗಿಯುವ ತನಕ ಜೋಸ್ನ ಕೊಡೈಕನಾಲಿಗೆ ಕಲಿಸೋದು ಅಮ್ಮನ ಪ್ಲಾನ್ ಆಗಿರುತ್ತೆ. ಹಾಗೆ ಬೇಜಾರಿಂದ ತನ್ನ ಬ್ಯಾಗ್ ನ ತೆಗೆದು ಜೋಸ್ ಬರ್ತಿರುವಾಗ ಅವನ ಫ್ರೆಂಡ್ಸ್ ಗ್ರೂಪ್ ಆ ಸ್ಪಾಟಿಗೆ ಬರ್ತಾರೆ. ಜೋಸ್ ನ ಬೆಸ್ಟ್ ಫ್ರೆಂಡ್ ಜೆರಿ ಆಗಿರ್ತಾರೆ. ಈ ಸಲ ಜಾತ್ರೆಗೆ ಜೋಸ್ ಇರೋದಿಲ್ಲ ಎಂಬ ವಿಷಯ ತಿಳಿದು ಅವರಿಗೆಲ್ಲ ಬೇಜಾರಾಗುತ್ತೆ. ಆದರೆ ಅಮ್ಮ ಅದನ್ನೆಲ್ಲ ಮೈಂಡ್ ಮಾಡದೆ ಏನೇ ಆದರೂ ಈ ಸಲ ನೀನು ಜಾತ್ರೆಗೆ ಇರಬಾರದೆಂದು ಹೇಳಿ ಅವರಲ್ಲಿಂದ ಹೋಗ್ತಾರೆ. ಹಾಗೆ ನಮ್ಮ ಜೋಸ್ ಬಸ್ ಸ್ಟ್ಯಾಂಡ್ ಗೆ ಬರ್ತಾನೆ. ಸ್ವಲ್ಪ ಸಮಯದ ನಂತರ ಒಂದು ರೌಡಿ ಗ್ಯಾಂಗ್ ನ ತೋರಿಸುತ್ತಾರೆ. ಲಾಸ್ಟ್ ಇಯರ್ ಜಾತ್ರೆಗೆ ಜಗಳ ಮಾಡಿದಂತಹ ಅರಿವಾಲ್ ಸಾಬು ಮತ್ತೆ ಅವರ ಗ್ಯಾಂಗ್ ಆಗಿರುತ್ತೆ. ಈ ಸಲ ಅವರು ಜೋಸ್ನೊಂದಿಗೆ ಜಗಳ ಮಾಡೋದಕ್ಕೆ ಬಂದಿರಬಹುದೆಂದು ಟೀ ಅಂಗಡಿಯಲ್ಲಿದ್ದವರೆಲ್ಲ ಡಿಸ್ಕಸ್ ಮಾಡ್ತಿರುತ್ತಾರೆ. ಇದನ್ನ ಕೇಳಿ ಜೋಸ್ನ ಗ್ಯಾಂಗ್ ಅಲ್ಲಿರುವಂತಹ ಆ ಹುಡುಗ ಜೋಸ್ಗೆ ಫೋನ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಜೋಸ್ ಇಲ್ಲದ ಕಾರಣ ಜಾತ್ರೆ ಸೂಪರ್ ಆಗಿ ನಡೀತಿರುತ್ತೆ. ಜಗಳ ಇಲ್ಲದೆ ಕಾಮಾಗಿ ಜಾತ್ರೆ ನಡೀತಿರೋದನ್ನ ನೋಡಿ ನಮ್ಮ ಫಾದರ್ ಮತ್ತೆ ವಕ್ಕಚನ್ ಹ್ಯಾಪಿ ಆಗಿ ನಿಂತಿರುತ್ತಾರೆ. ಹಾಗಿರುವಾಗ ನಮ್ಮ ಅರಿವಾಲ್ ಮತ್ತೆ ಅವನ ಗ್ಯಾಂಗ್ ಬಂದು ಜೋಸ್ನ ಫ್ರೆಂಡ್ ಆದಂತಹ ಜೆರಿನ ಹೊಡಿತಿರುತ್ತಾನೆ. ನಮ್ಮ ಜೆರಿ ಸುಮ್ಮನಿರದೆ ಅವರೊಂದಿಗೆ ತನ್ನ ಕೈಯಲ್ಲಾದಷ್ಟು ಫೈಟ್ ಮಾಡ್ತಿರುತ್ತಾನೆ. ಈ ಸಲನು ಜಾತ್ರೆ ಅವರಂದುಕೊಂಡ ಹಾಗೆ ನಡೆಯದೆ ಜಗಳ ಆಗ್ತಿರುತ್ತೆ. ಹಾಗೆ ಫೈಟ್ ನಡೀತಿರುವಾಗ ನಮ್ಮ ಜೋಸ್ ಮಾಸ್ ಎಂಟ್ರಿ ಕೊಡ್ತಾನೆ. ಹಾಗೆ ನಮ್ಮ ಜೋಸ್ ಸೂಪರ್ ಡೂಪರ್ ಆಗಿ ರೌಡಿಗಳನ್ನ ಹೊಡೆಯುತ್ತಿರೋದನ್ನ ತೋರಿಸುತ್ತಾರೆ. ಜೋಸ್ ರೌಡಿಗಳನ್ನ ಹೊಡೆದು ಹೊಡಿಸುವಾಗ ಅವನ ಅಮ್ಮ ಬಂದು ಜೋಸ್ನ ಕರೆದಾಗ ಜೋಸ್ ಅಮ್ಮನ ನೋಡಿ ಹೆದರಿ ಅಲ್ಲೇ ನಿಲ್ತಾನೆ. ಅದೇ ಸಮಯ ನಮ್ಮ ಜೆರಿಯ ತಲೆಗೆ ಹಿಂದಿನಿಂದ ಒಂದು ರೌಡಿ ಬಂದು ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಹಾಗೆ ಬೇಗ ಅವರೆಲ್ಲರೂ ಸೇರಿ ಜೆರಿನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಹಾಸ್ಪಿಟಲ್ಗೆ ಬಂದ ನಂತರ ಜೋಸ್ ನ ಕ್ಲೋಸ್ ಫ್ರೆಂಡ್ ಆದಂತಹ SI ಬಂದು ಅವನೊಂದಿಗೆ ಇದು ನಿನ್ನ ಹೊಡೆಯೋದಕ್ಕೆ ಬಂದಿದ್ದಲ್ಲ, ಜೆರಿ ಒಂದು ಹುಡುಗಿಯನ್ನ ಲವ್ ಮಾಡ್ತಿದ್ದ, ಅವಳ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ. ಅದರ ಮುಂಚೆ ಅವರಿಬ್ಬರು ಮನೆಯವರಿಗೆ ಗೊತ್ತಿಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಆಗೋದಕ್ಕೆ ಪ್ಲಾನ್ ರೆಡಿ ಮಾಡಿದ್ರು. ಇಂದು ಎಂಬ ಹುಡುಗಿ ನಾಯರ್ ಫ್ಯಾಮಿಲಿಗೆ ಸೇರಿದವಳಲ್ಲದೆ ಒಂದು ದೊಡ್ಡ ಮಿಲಿಟರಿ ಫ್ಯಾಮಿಲಿ ಮತ್ತೆ ಪೊಲಿಟಿಕಲ್ ಪವರ್ ಇರೋರು. ಅದಲ್ಲದೆ ಅವರ ಈ ಪ್ಲಾನ್ ತಿಳಿದು ಜೆರಿಗೆ ಕೊಟ್ಟಂತಹ ಕೊಟೇಶನ್ ಇದು ಅಂತ ಹೇಳ್ತಿರ್ತಾರೆ. ಜೆರಿಗೆ ಅನಸ್ತೇಶಿಯಾ ಕೊಟ್ಟ ಕಾರಣ ಜೆರಿಗೆ ನಡೆದಿದ್ದೆಲ್ಲ ಗೊತ್ತಿರೋದಿಲ್ಲ. ಜೆರಿ ಅವಳಿಗೆ ಮಾತು ಕೊಟ್ಟಿದ್ರೆ ಎಂಗೇಜ್ಮೆಂಟ್ ತಡೆಯೋದು ಒಳ್ಳೆಯದು ಅಂತ ಹೇಳಿ ಅವನ ಫೋನ್ ನ ತೆಗೆದು ಸರ್ಚ್ ಮಾಡಿದಾಗ ಇಂದು ಎಂಬ ಹೆಸರಲ್ಲಿ ತುಂಬಾ ನಂಬರ್ ಇರುತ್ತೆ. ಇಂದು +2, ಇಂದು ಇನ್ಸ್ಟಾ, ಇಂದು ಬಂಬಲ್, ಇಂದು ಟಿಂಡರ್ ಎಂದು ತುಂಬಾ ನಂಬರ್ ಇರುತ್ತೆ. ಇದರಲ್ಲಿ ಯಾವ ಇಂದು ಅಂತ ಅವರಿಗೆ ಗೊತ್ತಾಗ್ತಿರೋದಿಲ್ಲ. ಹಾಗೆ ಅವರು ಅದರಲ್ಲಿರುವಂತಹ ಎಲ್ಲಾ ನಂಬರ್ಗೆ ಫೋನ್ ಮಾಡಿ ನೋಡ್ತಾರೆ. ಕೊನೆಗೆ ಕರೆಕ್ಟ್ ನಂಬರ್ ಸಿಕ್ಕಾಗ ನೇರವಾಗಿ ನಮ್ಮ ಜೋಸ್ ಅವಳ ಮನೆಗೆ ಬರ್ತಾನೆ. ಎಂಗೇಜ್ಮೆಂಟ್ ಆದ ಕಾರಣ ಜನರೆಲ್ಲರೂ ಬಂದಿರುತ್ತಾರೆ. ಇಂದೂನ ತಂಗಿಯಾದಂತಹ ನೀರು ಅವಳಿಗೆ ಸಪೋರ್ಟ್ ಮಾಡ್ತಿರ್ತಾಳೆ. ಎಂಗೇಜ್ಮೆಂಟ್ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಇಂದು ಡೋರ್ ನ ಕ್ಲೋಸ್ ಮಾಡಿ ರೂಮಲ್ಲಿ ಕೂತಿರ್ತಾಳೆ. ಇದರಿಂದ ಮನೆಯವರಿಗೆಲ್ಲ ಟೆನ್ಷನ್ ಆಗ್ತಿರುತ್ತೆ. ಅದೇ ಸಮಯ ನಮ್ಮ ಜೋಸ್ ಅಲ್ಲಿಗೆ ಬರೋದು. ಜೋಸ್ ಇಂದೂನ ಕರೆದುಕೊಂಡು ಹೋಗೋದಕ್ಕೆ ಬಂದಿದ್ದು ಅಂತ ಗೊತ್ತಾಗಿ ಜೋಸ್ ನ ಅವರೆಲ್ಲರೂ ತಡೀತಾರೆ. ಜೋಸ್ ಅವರ ಮಾತು ಕೇಳದಿದ್ದಾಗ ಕೋಪ ಬಂದು ಅಣ್ಣ ಜೋಸ್ನ ಹೊಡಿತಾನೆ. ಏಟು ಸಿಕ್ಕರೆ ನಮ್ಮ ಜೋಸ್ ಸುಮ್ಮನಿರ್ತಾನ, ತನಗೆ ಸಿಕ್ಕಿದ್ದನ್ನ ವಾಪಸ್ ಕೊಡ್ತಿರ್ತಾನೆ. ಹಾಗೆ ಬೇಕಾಗಿದ್ದೆಲ್ಲ ಕೊಟ್ಟು ಇಂದೂನ ಕರೆದುಕೊಂಡು ಅಲ್ಲಿಗೆ ಹೋಗ್ತಾನೆ. ಹಾಗೆ ನೇರವಾಗಿ ಜೆರಿನ ಮನೆಗೆ ಬರ್ತಾನೆ. ಇಂದುನ ಕಂಡಾಗ ನಮ್ಮ ಜೆರಿ ಬೇಗ ಪ್ಲೇಟ್ ನ ಚೇಂಜ್ ಮಾಡ್ತಾನೆ. ಜೆರಿ ಅವನಪ್ಪನ ತುಂಬಾ ಹೆದರುತ್ತಾನೆ. ಎರಡು ಅಟ್ಯಾಕ್ ಆದ ಕಾರಣ ತಾನೊಂದು ಹಿಂದೂ ಹುಡುಗಿಯನ್ನ ಲವ್ ಮಾಡಿದ ವಿಷಯ ಅಪ್ಪನೊಂದಿಗೆ ಹೇಳೋದಕ್ಕೆ ಹೆದರುತ್ತಾನೆ. ಇದರಿಂದ ಇವಳು ಯಾರೆಂದು ನನಗೆ ಗೊತ್ತಿಲ್ಲ ಅಂತ ಹೇಳಿ ತಲೆಗೆ ಏಟು ಬಿದ್ದ ಕಾರಣ ನನಗೆ ಸುಸ್ತಾಗ್ತಿದೆ ಅಂತ ಹೇಳಿ ಅವನಲ್ಲಿಂದ ಹೋಗ್ತಾನೆ. ಇದನ್ನ ಕಂಡು ಜೋಸ್ಗೆ ಸಪೋರ್ಟ್ ಮಾಡಿದಂತಹ ಫ್ರೆಂಡ್ಸ್ ಬೇಗ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಜೆರಿಗೆ ಅವಳು ಯಾರೆಂದು ಗೊತ್ತಿಲ್ಲದ ಕಾರಣ ಇವಳನ್ನ ಇಲ್ಲಿಂದ ಕರೆದುಕೊಂಡು ಹೋಗು ಅಂತ ಜೆರಿಯ ಪ್ಯಾರೆಂಟ್ಸ್ ಅವನೊಂದಿಗೆ ಹೇಳ್ತಾರೆ. ಹಾಗೆ ಪಾಪ ಜೋಸ್ ಇಂದುನ ಕರೆದುಕೊಂಡು ಅಲ್ಲಿಂದ ಹೋಗ್ತಾನೆ. ಇಂದುಗೆ ತುಂಬಾ ಬೇಜಾರಾಗ್ತಿರುತ್ತೆ. ನನಗೆ ಇನ್ನು ಮನೆಗೆ ಹೋಗೋದಕ್ಕಾಗಲ್ಲ, ಮನೆಯವರನ್ನ ಎದುರಾಕಿ ನಾನು ಜೆರಿನ ನಂಬಿ ಬಂದಿದ್ದು, ಈಗ ಹೇಗೆ ಹೋಗೋದು, ನಾನು ಚೆನ್ನೈಯಲ್ಲಿ ವರ್ಕ್ ಮಾಡುವ ಕಾರಣ ಚೆನ್ನೈಗೆ ಇರುವಂತಹ ಬಸ್ನ ಹತ್ತಿಸಿ ಬಿಡಿ ಅಂದಾಗ ನಮ್ಮ ಜೋಸ್ ಅವಳನ್ನ ಚೆನ್ನೈಗೆ ಹೋಗುವಂತಹ ಬಸ್ ಹತ್ತಿಸಿ ಬಿಡ್ತಾನೆ. ಹಾಗೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತು ಅಂತ ನಮ್ಮ ಜೋಸ್ ಕೂಲ್ ಆಗಿ ನಿಂತಿರುವಾಗ ಅಮ್ಮ ಫೋನ್ ಮಾಡಿ ಪೊಲೀಸ್ ಬಂದಿದ್ದಾರೆ. ಆ ಹುಡುಗಿಯ ಫ್ಯಾಮಿಲಿ ದೊಡ್ಡ ಪಾಲಿಟಿಕ್ ಬ್ಯಾಕ್ ಗ್ರೌಂಡ್ ಇರುವವರು. ಇದರಿಂದ ಮನೆ ಸುತ್ತ ಪೊಲೀಸ್ ಮತ್ತೆ ಪಾರ್ಟಿ ಜನರು ತುಂಬಿದ್ದಾರೆ. ನೀನು ಬೇಗ ಆ ಹುಡುಗಿಯರನ್ನ ಅವರ ಮನೆಗೆ ಸುರಕ್ಷಿತವಾಗಿ ತಂದು ಬಿಡು ಅಂದಾಗ ಅವಳಿಗೆ ಅವಳ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲದ ಕಾರಣ ಅವಳು ಕೆಲಸ ಮಾಡುವಂತಹ ಜಾಗಕ್ಕೆ ಹೋಗಿದ್ದಾಳೆ ಅಂದಾಗ ಈ ಎಲ್ಲಾ ರೀಸನ್ ನನ್ನೊಂದಿಗೆ ಹೇಳ್ಬೇಡ, ನೀನ್ ಅವಳನ್ನ ಅವಳ ಮನೆಗೆ ತಂದು ಬಿಟ್ಟ ನಂತರ ಈ ಮನೆಗೆ ಬಂದರೆ ಸಾಕು ಅಂತ ಅಮ್ಮ ಅವನೊಂದಿಗೆ ಹೇಳ್ತಾರೆ. ಇಂದುನ ಅವಳ ಮನೆಗೆ ತಂದು ಬಿಡದೆ ನನಗೆ ನನ್ನ ಮನೆಗೆ ಹೋಗೋದಕ್ಕಾಗಲ್ಲ ಎಂದು ನಮ್ಮ ಜೋಸ್ಗೆ ಗೊತ್ತಾಗುತ್ತೆ. ಆದ್ದರಿಂದ ನೇರವಾಗಿ ಆ ಬಸ್ನ ಫಾಲೋ ಮಾಡಿ ತಡೆದು ನಿಲ್ಲಿಸಿ ಅವಳೊಂದಿಗೆ ಕಾರ್ಯ ಹೇಳಿದಾಗ ಅವಳದಕ್ಕೆ ತಯಾರಾಗೋದಿಲ್ಲ. ನೀನಿನ್ನ ಮನೆಗೆ ಈಗ ಹೋಗು, ಹೋದ ನಂತರ ಅಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗು ಅಂತ ಹೇಳಿದಾಗ ನನಗಿನ್ನು ಆ ಮನೆಗೆ ಹೋಗೋದಕ್ಕಾಗಲ್ಲ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ನಮ್ಮ ಜೋಸ್ ಅವಳೊಂದಿಗೆ ಚೆನ್ನೈಗೆ ಹೋಗ್ತಾನೆ. ಚೆನ್ನೈಗೆ ಹೋದ ನಂತರ ಅವಳೊಂದಿಗೆ ಕಾರ್ಯಗಳನ್ನ ವಿವರಿಸಿ ನಂತರ ಮನೆಗೆ ಕರೆದುಕೊಂಡು ಬರೋಣ ಎಂಬ ಒಂದು ಐಡಿಯಾದಲ್ಲಿ ನಮ್ಮ ಹೀರೋ ಅವಳೊಂದಿಗೆ ಹೋಗ್ತಿರೋದು. ಹಾಗಿರುವಾಗ ಜೋಸ್ ಅವಳೊಂದಿಗೆ ನಿಮ್ಮ ಫುಲ್ ನೇಮ್ ಏನೆಂದು ಕೇಳಿದಾಗ ಇಂದುಲೇಖ ಅಂತ ಹೇಳ್ತಾಳೆ. ಆಗ ನಮ್ಮ ಹೀರೋ ಸುಮ್ಮನಿರದೆ ಜೆರಿಯ ಫೋನ್ ಅಲ್ಲಿ ಇದ್ದಂತಹ ಬಾಕಿ ನಂಬರ್ಸ್ ಗಳ ಕುರಿತು ಹೇಳಿ ಅವನ ಫೋನ್ ಅಲ್ಲಿ ನೀನಲ್ಲದೆ ಬೇರೆ ಬೇರೆ ಹುಡುಗಿಯರ ನಂಬರ್ ಇಂದು ಅಂತ ಸೇವ್ ಮಾಡಿದ ಕಾರಣ ನೀವ್ಯಾರೆಂದು ನನಗೆ ಡೌಟ್ ಆಗಿತ್ತು. ಇಂದು ಇನ್ಸ್ಟಾ, ಇಂದು ಟಿಂಡರ್ ಅಂತ ತುಂಬಾ ನಂಬರ್ ಇತ್ತು ಅಂತ ಹೇಳಿದಾಗ ನಮ್ಮ ಇಂದುಗೆ ಕೋಪ ನೆತ್ತಿಗೆ ಇರುತ್ತೆ. ಜೆರಿ ತನ್ನ ಚೀಟ್ ಮಾಡ್ತಿದ್ದ ಅಂತ ಅವಳಿಗನಿಸುತ್ತೆ. ಹಾಗೆ ನೀವೆಲ್ಲಿ ವರ್ಕ್ ಮಾಡ್ತಿರೋದು ಅಂತ ಜೋಸ್ ಅವಳೊಂದಿಗೆ ಕೇಳಿದಾಗ ನುಂಗಂ ಪಕ್ಕದಲ್ಲಿರುವಂತಹ ಒಂದು ಬ್ಯಾಂಕ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿರೋದು ಅಂತ ಹೇಳ್ತಾಳೆ. ಹಾಗೆ ಮಾರನೇ ದಿನ ಆ ಬಸ್ ಚೆನ್ನೈಗೆ ರೀಚ್ ಆದಾಗ ನಮ್ಮ ಇಂದು ಆ ಬಸ್ ಅಲ್ಲಿ ಇರೋದಿಲ್ಲ. ಡ್ರೈವರ್ನೊಂದಿಗೆ ಕೇಳಿದಾಗ ಆ ಹುಡುಗಿ ಬೇಗ ಹೋದ್ಲು ಅಂತ ಹೇಳ್ತಾಳೆ. ಇಂದು ವರ್ಕ್ ಮಾಡುವಂತಹ ಬ್ಯಾಂಕ್ ಗೊತ್ತಿರುವ ಕಾರಣ ಜೋಸ್ ಅಲ್ಲಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾನೆ. ಈ ಕಡೆ ನಮ್ಮ ಇಂದು ಬ್ಯಾಂಕಿಗೆ ಬಂದಾಗ ಹೆನ್ರಿ ಎಂಬ ವ್ಯಕ್ತಿ ಅವಳೊಂದಿಗೆ ಮಾತಾಡ್ತಿರೋದನ್ನು ತೋರಿಸುತ್ತಾರೆ. ಹೊಸ ಶೋರೂಮ್ ನ ಕೆಲಸ ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ ಬೇಕಾದಂತಹ ಲೋನ್ ನ ಪಾಸ್ ಮಾಡಿಕೊಟ್ಟ ಕಾರಣ ಅವಳೊಂದಿಗೆ ತುಂಬಾ thanks ಅಂತ ಹೇಳ್ತಿರುತ್ತಾನೆ. ಕೆಲಸ ಸ್ಟಾರ್ಟ್ ಮಾಡುವ ಮೊದಲು ಭೂಮಿ ಪೂಜೆಗೆ ನೀವು ಬರ್ಬೇಕು ಅಂತ ಹೇಳಿದಾಗ ಬರ್ತೇನೆ ಅಂತ ಅವಳು ಅವನೊಂದಿಗೆ ಹೇಳ್ತಾರೆ. ಹಾಗೆ ಸ್ವಲ್ಪ ಸಮಯದ ನಂತರ ex-MLA ಆದಂತಹ ದಿಲ್ಲಿ ಬಾಬು ಅವಳ ಹತ್ತಿರ ಬರ್ತಾನೆ. ಇಲ್ಲಿಗಲ್ ಆಗಿರುವಂತಹ ಒಂದು ಜಾಗದ ಮೇಲೆ ಲೋನ್ ತೆಗೆಯೋದಕ್ಕೆ ನಮ್ಮ ದಿಲ್ಲಿ ಬಾಬು ಬಂದಿರೋದು. ಹಾಗೆ ಅದರ ಕುರಿತು ಹೇಳಿದಾಗ ಆ ಜಾಗ ಬೇರೆಯವರ ಹೆಸರಲ್ಲಿದೆ, ಒರಿಜಿನಲ್ ಪೇಪರ್ ಇಲ್ಲದೆ ಲೋನ್ ಕೊಡಲ್ಲ ಅಂತ ಹೇಳಿದಾಗ ಕೋಪ ಬಂದು ನಮ್ಮ ದಿಲ್ಲಿ ಬಾಬು ಅವಳನ್ನ ಬಾಯಿಗೆ ಬಂದ ಹಾಗೆ ಬೈತಿರುತ್ತಾನೆ. ಅದೇ ಸಮಯ ನಮ್ಮ ಹೀರೋ ಆ ಬ್ಯಾಂಕಿಗೆ ಬರ್ತಾನೆ. ದಿಲ್ಲಿ ಬಾಬು ಜೋರಾಗಿ ಕಿರ್ಚೋದನ್ನ ಕೇಳಿ ಸೆಕ್ಯೂರಿಟೀಸ್ ಬಂದು ಅವನನ್ನ ಹಿಡಿದು ಅಲ್ಲಿಂದ ಹೊರ ಹಾಕ್ತಾರೆ. ಹಾಗೆ ನಮ್ಮ ಜೋಸ್ ಕ್ಯಾಬಿನ್ ಒಳಗೆ ಬರ್ತಾನೆ. ನೀವ್ ಯಾಕೆ ಬಂದಿದ್ದು ಅಂತ ಕೇಳಿದಾಗ ನೀವು ನನ್ನೊಂದಿಗೆ ಬನ್ನಿ, ಇಲ್ಲ ಅಂದರೆ ನನಗೆ ನನ್ನ ಮನೆಗೆ ಹೋಗೋದಕ್ಕಾಗಲ್ಲ ಎಂದು ಜೋಸ್ ಹೇಳಿದಾಗ ನಾನು ಬರಲ್ಲ ಅಂತ ನಮ್ಮ ಇಂದು ಹಠ ಹಿಡಿತಾಳೆ. ಇದನ್ನ ಕೇಳಿ ಜೋಸ್ಗೆ ಕೋಪ ಬಂದು ಕಿರ್ಚುವಾಗ ಸೆಕ್ಯೂರಿಟೀಸ್ ಬಂದು ಜೋಸ್ನ ಹಿಡಿದು ಹೊರ ಹಾಕ್ತಾರೆ. ಇಂದು ಹೇಳಿದಂತಹ ಕಾರ್ಯ ಅಮ್ಮನಿಗೆ ಫೋನ್ ಮಾಡಿ ತಿಳಿಸಿದಾಗ ನನಗಿದೆಲ್ಲ ಗೊತ್ತಿಲ್ಲ, ಅವಳನ್ನ ಅವಳ ಮನೆಗೆ ತಂದು ಬಿಡು, ಬಿಟ್ರೆ ಮಾತ್ರ ನನಗೆ ಸಮಾಧಾನ ಸಿಗೋದು ಅಂತ ಅಮ್ಮ ಅವನೊಂದಿಗೆ ಹೇಳ್ತಾರೆ. ಇದರಿಂದ ಜೋಸ್ಗೆ ತನ್ನ ಸ್ವಂತ ಊರಿಗೆ ಹೋಗೋದಕ್ಕಾಗಲ್ಲ. ಹಾಗೆ ನಮ್ಮ ಜೋಸ್ ಅಲ್ಲೇ ಇರುವಂತಹ ಒಂದು ಲಾಡ್ಜ್ ಅಲ್ಲಿ ರೂಮ್ ನ ತೆಗಿತಾನೆ. 24 ಅವರ್ಸ್ ಬಿಸಿ ನೀರು ಸಿಗುತ್ತೆ ಅಂತ ಹೇಳಿ ಅವರಿಗೆ ಆ ರೂಮ್ ಕೊಟ್ಟಿದ್ದು. ಆದರೆ ರೂಮ್ ಅಲ್ಲಿ ಬಿಸಿ ನೀರು ಬಿಟ್ಟು ತಣ್ಣೀರು ಸಹ ಬರ್ತಿರೋದಿಲ್ಲ. ಇದರ ಹೆಸರಲ್ಲಿ ಜೋಸ್ ಅವರೊಂದಿಗೆ ಜಗಳ ಮಾಡ್ತಾನೆ. ನನ್ನ ದುಡ್ಡು ಕೊಡು ಅಂತ ಕೇಳಿದಾಗ ರೀಫಂಡ್ ಇಲ್ಲ ಅಂತ ಆ ವ್ಯಕ್ತಿ ಅವನೊಂದಿಗೆ ಹೇಳಿದಾಗ ಕೋಪ ಬಂದು ನಮ್ಮ ಜೋಸ್ ಆ ವ್ಯಕ್ತಿನ ಹೊಡಿತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಜೋಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿರೋದನ್ನು ತೋರಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಇಂದು ಸ್ಟೇಷನ್ಗೆ ಬರ್ತಾಳೆ. ಜೋಸ್ಗೆ ಈ ಸಿಟಿಯಲ್ಲಿ ನಮ್ಮ ಇಂದೂಸ್ನ ಮಾತ್ರ ಗೊತ್ತಿರೋದಲ್ವಾ, ಇದರಿಂದ ಜೋಸ್ ಅವಳ ಹೆಸರು ಹೇಳಿದ್ದು. ಜೋಸ್ನ ಬಿಡಬೇಕೆಂದರೆ ಈ ವ್ಯಕ್ತಿಗೆ ಮತ್ತೆ ನನಗೆ ಹಣ ಬೇಕು ಅಂತ ಪೊಲೀಸ್ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಅವರು ಹೇಳಿದಂತಹ ದುಡ್ಡು ಕೊಟ್ಟು ಜೋಸ್ನ ಬಿಡಿಸ್ತಾರೆ. ಇನ್ಮುಂದೆ ಈ ತರಹದ ಕೇಸಿಗೆ ನಾನು ಇನ್ವಾಲ್ವ್ ಆಗಲ್ಲ ಅಂತ ಇಂದು ಅವನೊಂದಿಗೆ ಹೇಳಿದಾಗ ನಾನು ಬೇಕಂತ ಜಗಳ ಮಾಡಿಲ್ಲ, ನಾನು ಬಂದಲ್ಲಿಂದ ಫ್ರೆಶ್ ಆಗದ ಕಾರಣ ಸ್ನಾನ ಮಾಡ್ಲಿಕ್ಕೆ ಆ ಲಾಡ್ಜ್ ಅಲ್ಲಿ ರೂಮ್ ತೆಗೆದಿದ್ದು, ಆದರೆ ಆ ರೂಮಲ್ಲಿ ಒಂದನಿ ನೀರಿಲ್ಲ. ಕ್ಯಾಶ್ ಕೇಳಿದಾಗ ಅದು ಕೊಡ್ತಿಲ್ಲ, ಅದಕ್ಕೆ ಜಗಳ ಆಗಿದ್ದು ಅಂದಾಗ ನೀವೇನಾದ್ರೂ ತಿಂದ್ರಾ ಎಂದು ಕೇಳಿದಾಗ ಇಲ್ಲ ಅಂತ ಹೇಳ್ತಾರೆ. ಜೋಸ್ನ ಈ ಪರಿಸ್ಥಿತಿ ನೋಡಿ ಅವಳಿಗೆ ಪಾಪ ಅಂತ ಅನಿಸಿ ಜೋಸ್ನ ತನ್ನ ಮನೆಗೆ ಕರೆದುಕೊಂಡು ಬರ್ತಾಳೆ. ಅವಳ ತಂಗಿಯಾದಂತಹ ನೀರು ಚೆನ್ನೈಯಲ್ಲಿ ಸ್ಟಡಿ ಮಾಡ್ತಿರೋದು, ಆದ್ರಿಂದ ಅವಳು ಚೆನ್ನೈಗೆ ಬರ್ತಾಳೆ. ಬರುವಾಗ ಫ್ಲೈಟ್ ಅಲ್ಲಿ ಜೆರಿನ ನೋಡ್ದೆ, ರಾತ್ರಿ ಹಾಗೆ ನಿಮ್ಮೊಂದಿಗೆ ನಡೆದುಕೊಂಡಿದ್ದಕ್ಕೆ ಜೆರಿಗೆ ತುಂಬಾ ಬೇಜಾರಿದೆ ಅಂತ ನೀರು ಅವಳೊಂದಿಗೆ ಹೇಳ್ತಾಳೆ. ಸಡನ್ ಆಗಿ ನೀನು ಅವರ ಮನೆಗೆ ಹೋದಾಗ ಅವನ ಅಪ್ಪನಿಗೆ ಪುನಃ ಒಂದು ಅಟ್ಯಾಕ್ ಬರುತ್ತೆ ಅಂತ ಹೆದರಿ ನಿನ್ನ ಗೊತ್ತಿಲ್ಲ ಅಂತ ಅವನು ಹೇಳಿದ್ದು ಅಂತ ಹೇಳ್ತಿರುವಾಗ ಸ್ನಾನ ಮಾಡಿ ಫ್ರೆಶ್ ಆದಂತಹ ನಮ್ಮ ಜೋಸ್ ಅಲ್ಲಿಂದ ಹೊರಡುವಾಗ ಡ್ರೆಸ್ ಮತ್ತೆ ಬಸ್ಗೆ ಇರುವಂತಹ ದುಡ್ಡು ನಮ್ಮ ಇಂದು ಜೋಸ್ಗೆ ಕೊಡ್ತಾಳೆ. ಅದೇ ಸಮಯ ಜೆರಿ ಅಲ್ಲಿಗೆ ಬರ್ತಾನೆ. ಜೆರಿನ ಕಂಡಾಗ ನಮ್ಮ ಹೀರೋ ಬೇಗ ಹೊರಗೆ ಹೋಗ್ತಾನೆ. ಜೆರಿ ಅವಳೊಂದಿಗೆ ಸಾರಿ ಕೇಳಿ ಪ್ಯಾಚ್ ಅಪ್ ಆಗೋದಕ್ಕೆ ಟ್ರೈ ಮಾಡ್ತಿರುವಾಗ ನಿನಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ನನಗೆ ಬೇಜಾರಿಲ್ಲ, ರಾತ್ರಿ ನಾನಲ್ಲಿಂದ ಬರುವಾಗ ನನ್ನ ಹಿಂದೆ ಬಂದಿಲ್ಲ ಅಂತನೂ ನನಗೆ ಬೇಜಾರಾಗಿಲ್ಲ, ಆದರೆ ನಿನ್ನ ಫೋನಲ್ಲಿ ಸೇವ್ ಮಾಡಿದಂತಹ ಬೇರೆ ಇಂದೂಸ್ ಯಾರೆಂದು ಕೇಳಿ ಕೋಪದಿಂದ ಡೋರ್ನ ಕ್ಲೋಸ್ ಮಾಡ್ತಾಳೆ. ಹಾಗೆ ಪಾಪ ಬೇಜಾರಿಂದ ಜೋಸ್ ಹತ್ತಿರ ಬಂದು ಜಗಳ ಮಾಡ್ತಾನೆ. ನೀವೇ ತಾನೇ ಅದೆಲ್ಲ ಅವಳೊಂದಿಗೆ ಹೇಳಿದ್ದು, ಅದೆಲ್ಲ ಅವಳನ್ನ ಲವ್ ಮಾಡುವ ಮೊದಲು ಇದ್ದಿದ್ದು, ಈಗ ಆತರ ಏನಿಲ್ಲ. ನೀವೀಗ ಏನ್ ಮಾಡಬೇಕೆಂದರೆ ನೀವು ಮಾಡಿದಂತಹ ಪ್ರಾಬ್ಲಮ್ ನ ನೀವೇ ಅವಳೊಂದಿಗೆ ಮಾತನಾಡಿ ನಮ್ಮಿಬ್ಬರ ನಡುವೆ ಇರುವಂತಹ ಪ್ರಾಬ್ಲಮ್ ನ ಸಾಲ್ವ್ ಮಾಡಬೇಕೆಂದು ಹೇಳಿ ಅವನಲ್ಲಿಂದ ಹೋಗ್ತಾನೆ. ಹಾಗೆ ಬರ್ತಿರುವಾಗ ಊರಲ್ಲಿರುವಂತಹ ಜೋಸ್ನ ಫ್ರೆಂಡ್ ಆದಂತಹ SI phone ಮಾಡಿ ಊರಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿದೆ, ಅವಳ ಮನೆಗೆ ಹೋಗಿ ಮನೆಯವರನ್ನ ಹೊಡೆದ ಕಾರಣ ಕೇಸ್ನ ಕೊಟ್ಟಿದ್ದಾರೆ, ಇದರಿಂದ ಸ್ವಲ್ಪ ದಿನದ ಮಟ್ಟಿಗೆ ಊರಿಗೆ ಬರದಿರೋದೇ ಒಳ್ಳೆಯದು ಅಂತ ಹೇಳ್ತಾರೆ. ಜೆರಿ ಚೆನ್ನೈಯಲ್ಲಿರುವಂತಹ ಬೇರೆ ಒಂದು ಬ್ಯಾಂಕ್ ಅಲ್ಲಿ ವರ್ಕ್ ಮಾಡ್ತಿರೋದು. ಜಾತ್ರೆಗೆ ಊರಿಗೆ ಹೋಗಿ ಕೆಲಸಕ್ಕೆ ರೀಜಾಯಿನ್ ಆಗಿದಾಗ ಅವನ ಫ್ರೆಂಡ್ ಮತ್ತೆ ಕೊಲೀಗ್ ಆದಂತಹ ಸಿತಾರ ಅವನೊಂದಿಗೆ ಒಂದು ಕಾರ್ಯ ಹೇಳ್ತಾಳೆ. ನೀನು ರಜೆಯಲ್ಲಿದ್ದಾಗ ಒಂದು ಕಪಲ್ಸ್ ಬ್ಯಾಂಕಿಗೆ ಬಂದಿದ್ರು. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಸತ್ತಂತಹ ಆ ಕಪಲ್ಸ್ ಬಂದಿರ್ತಾರೆ. ಅವರ ಸತ್ತಂತಹ ಅಪ್ಪನ ಹೆಸರಲ್ಲಿ ಈ ಬ್ಯಾಂಕ್ ಅಲ್ಲಿ ಒಂದು ಅಕೌಂಟ್ ಇತ್ತು. ಈ ಕಾರ್ಯ ಅವರಿಗೆ ಗೊತ್ತಿರಲಿಲ್ಲ. ಅಪ್ಪನ ನೆನಪಿಗೋಸ್ಕರ ಅವರ ಫೋನ್ ತೆಗೆದಿಟ್ಟಿದ್ರು. ಹಾಗಿರುವಾಗ ಒಂದು ದಿನ ಆ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ಅಪ್ಪನ ಅಕೌಂಟ್ ಇಂದ 70 ಲಕ್ಷ 7 ಸಲ ಬೇರೆ ಬೇರೆ ಅಕೌಂಟ್ಗೆ 10 ಲಕ್ಷದ ಹಾಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಪ್ಪನ ಹತ್ತಿರ ಇಷ್ಟೊಂದು ಅಮೌಂಟ್ ಇರುವಂತಹ ವಿಷಯ ಇವರಿಗೆ ಆ ಮೆಸೇಜ್ ಬರುವ ತನಕ ಗೊತ್ತಿರಲಿಲ್ಲ. ಆ ಕ್ಯಾಶ್ ನ ಜೆರಿಯ ಪಾಸ್ ಕೀ ಯೂಸ್ ಮಾಡಿ ಟ್ರಾನ್ಸ್ಫರ್ ಮಾಡಿರೋದು, ಇದು ಜೆರಿ ಮಾಡಿರೋದು ಅಂತ ಸಿತಾರಳಿಗೆ ಒಂದು ಸಣ್ಣ ಡೌಟ್ ಇರುತ್ತೆ. ಹಾಗೆ ಈ ವಿಷಯ ಅವನೊಂದಿಗೆ ಕೇಳಿದಾಗ ಅವನಿಗೆ ಅದರ ಕುರಿತು ಯಾವುದೇ ಐಡಿಯಾ ಇರೋದಿಲ್ಲ.
ಎಲ್ಲೋ ಒಂದು ತಪ್ಪಾಗಿದೆ, ಒಂದು ಸ್ಕ್ಯಾಮ್ ನಡೀತಿರುವಂತಹ ವಿಷಯ ಅವರಿಬ್ಬರಿಗೆ ಗೊತ್ತಾಗುತ್ತೆ. ಹಾಗೆ ಜೆರಿ ಅವರ ಬ್ಯಾಂಕ್ ಅಲ್ಲಿರುವಂತಹ ಸತ್ತಂತಹ ವ್ಯಕ್ತಿಗಳ ಅಕೌಂಟ್ಸ್ ಎಲ್ಲ ಚೆಕ್ ಮಾಡಿ ನೋಡ್ತಾನೆ. ಸತ್ತಂತಹ ವ್ಯಕ್ತಿಗಳ ಅಕೌಂಟ್ ಅಲ್ಲಿ ಡ್ರಾ ಮಾಡದಂತಹ ತುಂಬಾ ದುಡ್ಡಿರುತ್ತೆ. ಅದನ್ನೆಲ್ಲ ಅವನ ಪಾಸ್ ಯೂಸ್ ಮಾಡಿ ಬೇರೆ ಬೇರೆ ಅಕೌಂಟ್ಸ್ ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದು ಈ ಬ್ಯಾಂಕ್ ಅಲ್ಲಿರುವಂತಹ ಬೇರೆ ಯಾರದು ಸಹಾಯದಿಂದ ಹೀಗೆ ಸ್ಕ್ಯಾಮ್ ನಡೀತಿರೋದೆಂಬ ವಿಷಯ ನಮ್ಮ ಜೆರಿಗೆ ಕನ್ಫರ್ಮ್ ಆಗುತ್ತೆ. ಹೀಗೆ ಸತ್ತಂತಹ ವ್ಯಕ್ತಿಗಳ ಅಕೌಂಟ್ ನ ಕಂಡು ಹಿಡಿದು ಹ್ಯೂಜ್ ಅಮೌಂಟ್ ಇರುವಂತಹ ಅಕೌಂಟ್ಸ್ ಗಳ ಡೀಟೇಲ್ಸ್ ನ ಕಲೆಕ್ಟ್ ಮಾಡಿ ಬೇರೆ ಯಾರಿಗೋ ಕೊಡ್ತಿದ್ದಾರೆ. ಇದು ಈ ಬ್ಯಾಂಕ್ ಅಲ್ಲಿ ಇರುವಂತಹ ಸ್ಟಾಫ್ ಮಾಡ್ತಿರಬಹುದು ಅಂತ ಸಿತಾರರೊಂದಿಗೆ ಹೇಳ್ತಾರೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಸಿನಿಮಾದ ವಿಲನ್ ಆದಂತಹ ರಾಜ್ ಬಿ ಶೆಟ್ಟಿನ ತೋರಿಸುತ್ತಾರೆ. ಅವರ ಆಕ್ಟ್ ಹೇಗಿದೆ ಅಂತ ನಾನು ಹೇಳೋದು ಬೇಕಾಗಿಲ್ಲ. ಟೋಬಿ ನೋಡಿದ ಮೇಲೆ ಅವರ ಆಕ್ಟಿಂಗ್ ಗೆ ನಾನು ಫಿದಾ ಆಗಿದ್ದೇನೆ. ಅಷ್ಟು ನ್ಯಾಚುರಲ್ ಆಗಿ ಆಕ್ಟ್ ನ ಮಾಡಿದ್ದಾರೆ. ನಮ್ಮ ಕನ್ನಡದ ಕಲಾವಿದರು ಬೇರೆ ಬೇರೆ ಭಾಷೆಗಳಲ್ಲಿ ತಮ್ಮದೇ ಆದಂತಹ ಆವಾಜ್ ಸೃಷ್ಟಿಸುವಾಗ ನಮಗೆ ಪ್ರೌಡ್ ಫೀಲ್ ಆಗುತ್ತೆ ನಮ್ಮ ಕನ್ನಡದ ಹೀರೋ ಅಂತ. ಈ ಸಿನಿಮಾದಲ್ಲಿ ನಮ್ಮ ಶೆಟ್ರ ಹೆಸರು ವೆಟ್ರಿವೇಲ್ ಅಂತ. ಪ್ರೆಸೆಂಟ್ ಅಲ್ಲಿ ಇರುವಂತಹ ಆಡಳಿತ ಪಾರ್ಟಿನ ತೆಗೆದಾಕಿ ತನ್ನ ಕೆಳಗಿರುವಂತಹ ವ್ಯಕ್ತಿಗಳನ್ನ ಮಂತ್ರಿಯನ್ನಾಗಿ ಮಾಡೋದಕ್ಕೆ ಪ್ಲಾನ್ ರೆಡಿ ಮಾಡಿರ್ತಾರೆ. ಅದಕ್ಕೋಸ್ಕರ ಆ ಪಾರ್ಟಿಯಲ್ಲಿರುವಂತಹ MLA ಗಳನ್ನ ದುಡ್ಡು ಕೊಟ್ಟು ತನ್ನ ಸೈಡ್ಗೆ ಮಾಡಿಕೊಳ್ತಾನೆ. ಹಾಗೆ ಆ MLA ಗಳನ್ನ ರಹಸ್ಯವಾಗಿ ಬೇರೆ ಒಂದು ಕಡೆಗೆ ಶಿಫ್ಟ್ ಮಾಡ್ತಾರೆ. ಪಾರ್ಟಿ ಬಿಟ್ಟು ತನ್ನ ಪಾರ್ಟಿಗೆ ಸೇರುವಂತಹ ಎಲ್ಲಾ MLA ಗಳಿಗೆ 100 ಕೋಟಿ ಕೊಡ್ತೇನೆಂದು ಮಾತನ್ನ ಕೊಟ್ಟಿರ್ತಾರೆ. ವೆಟ್ರಿವೇಲ್ ಮಾಡುವಂತಹ ಈ ಎಲ್ಲಾ ಕಾರ್ಯಗಳನ್ನ ಒಂದು ಹುಡುಗಿ ನ್ಯೂಸ್ ಅಲ್ಲಿ ರಿಪೋರ್ಟ್ ಮಾಡ್ತಾಳೆ. ಅವಳನ್ನ ಕಿಡ್ನಾಪ್ ಮಾಡಿ ನಮ್ಮ ವಿಲ್ಲನ್ ಕ್ರೂರವಾಗಿ ಫಿಶ್ ಕಟ್ ಮಾಡುವಂತಹ ಮಿಷಿನ್ ಒಳಗೆ ಹಾಕಿ ಕೊಂದಾಕ್ತಾನೆ. ಈ ಕಡೆ ನಮ್ಮ ಜೋಸ್ಗೆ ಊರಿಗೆ ಹೋಗೋದಕ್ಕಾಗದ ಕಾರಣ ಇಂದುನೊಂದಿಗೆ ನನಗೆ ಇಲ್ಲಿ ತಾತ್ಕಾಲಿಕವಾಗಿ ಒಂದು ಕೆಲಸ ರೆಡಿ ಮಾಡಿಕೊಡಿ ಅಂತ ಕೇಳಿದಾಗ ಇಂದು ಓಕೆ ಅಂತ ಹೇಳ್ತಾಳೆ. ಜೋಸ್ಗೆ ಡ್ರೈವರ್ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸ ಗೊತ್ತಿಲ್ಲದ ಕಾರಣ ಇಂದು ಆಂಡ್ರಿನ ಮೀಟ್ ಮಾಡ್ತಾಳೆ. ಆಂಡ್ರಿಗೆ ಒಂದು ಡ್ರೈವರ್ ನ ಅವಶ್ಯಕತೆ ಇರುತ್ತೆ. ಹಾಗೆ ನಮ್ಮ ಜೋಸ್ ಡ್ರೈವರ್ ಕೆಲಸಕ್ಕೆ ಜಾಯಿನ್ ಆಗ್ತಾನೆ. ಹಾಗೆ ಆಂಡ್ರಿ ಜೋಸ್ ನ ಕರೆದು ಒಂದು ಸೈಟ್ ಗೆ ಅಡ್ವಾನ್ಸ್ ಕೊಡೋದಕ್ಕೆ ಆಟೋ ಬಿಲ್ಲ ಎಂಬ ರೌಡಿ ಹತ್ರ ಬರ್ತಾನೆ. ಆಟೋ ಬಿಲ್ಲ ಆ ಏರಿಯಾದ ಒಂದು ಫೇಮಸ್ ರೌಡಿ ಆಗಿರ್ತಾನೆ. ನನಗೆ 25 ಲಕ್ಷ ಬೇಡ, 1 ಕೋಟಿ ಬೇಕು ಅಂತ ಹೇಳ್ತಾನೆ. ಮೊದಲೇ ಹೇಳಿದಂತಹ ಆ 25 ಲಕ್ಷ ಮಾತ್ರ ನನಗೆ ಕೊಡೋದಕ್ಕಾಗದು ಅಂತ ಆಂಡ್ರಿ ಹೇಳಿದಾಗ ಅದರ ಹೆಸರಲ್ಲಿ ಅವರಿಬ್ಬರ ನಡುವೆ ವಾಗ್ವಾದ ಉಂಟಾಗುತ್ತೆ. ಹಾಗೆ ರೌಡಿ ಆದಂತಹ ಆಟೋ ಬಿಲ್ಲ ತನ್ನ ಶಿಷ್ಯನೊಂದಿಗೆ ಆಂಡ್ರಿನ ಹೊಡೆಯೋದಕ್ಕೆ ಹೇಳಿದಾಗ ಸಿಕ್ಕಿದ್ದೆ ಚಾನ್ಸ್ ಅಂತ ಆಂಡ್ರಿನ ಹೊಡೆಯುತ್ತಾನೆ. ಇದನ್ನ ಕಂಡು ನಮ್ಮ ಜೋಸ್ ಆ ರೌಡಿಗಳನ್ನೆಲ್ಲ ಸರಿಯಾಗಿ ಹೊಡೆದಾಕ್ತಾನೆ. ಪಾಪ ನಮ್ಮ ಆಟೋ ಬಿಲ್ಲ ನಮ್ಮ ಜೋಸ್ನ ನೋಡಿ ಎದುರಿಯಲ್ಲಿಂದ ಓಡಿ ಹೋಗ್ತಾನೆ. ಜೋಸ್ಗೆ ತನ್ನ ಊರಿಗೆ ಹೋಗೋದಕ್ಕಾಗದ ಕಾರಣ ಆಂಡ್ರಿಯಾ ಫ್ಲಾಟ್ ಕೀನ ಜೋಸ್ಗೆ ಕೊಡ್ತಾರೆ. ಇರೋದಕ್ಕೆ ಒಂದು ಮನೆ ಸಿಕ್ಕ ಕಾರಣ ಅಮ್ಮನ ಚೆನ್ನೈಗೆ ಕರೆಸ್ತಾನೆ. ಇದರ ಮಧ್ಯೆ ಇಂದುನ ಫ್ಯಾಮಿಲಿಯೊಂದಿಗೆ ಮಾತನಾಡಿ ಅವರ ನಡುವೆ ಇರುವಂತಹ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಅವರೆಲ್ಲರೂ ಆ ಮೂಮೆಂಟ್ ನ ಎಂಜಾಯ್ ಮಾಡ್ತಾರೆ. ಜೆರಿ ಇಂದುಗೆ ಎಷ್ಟೇ ಫೋನ್ ಮಾಡಿದ್ರು ಅವಳು ಫೋನ್ ನ ಪಿಕ್ ಮಾಡ್ತಿರೋದಿಲ್ಲ. ಜೆರಿ ಮತ್ತೆ ಸಿತಾರ ಬ್ಯಾಂಕ್ ಅಲ್ಲಿ ನಡೆಯುವಂತಹ ಆ ಸ್ಕ್ಯಾಮ್ ನ ಹಿಂದೆ ಇರುವಂತಹ ಆ ವ್ಯಕ್ತಿನ ಅನ್ವೇಷಿಸುತ್ತಾರೆ. ಸತ್ತಂತಹ ವ್ಯಕ್ತಿಗಳ ಅಕೌಂಟ್ ಅಲ್ಲಿ ಇರುವಂತಹ ದುಡ್ಡನ್ನ ಸಾಧಾರಣ ವ್ಯಕ್ತಿಗಳ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ತಿರೋದು. ಹಾಗಿರುವಂತಹ ಸಾಧಾರಣ ವ್ಯಕ್ತಿಗಳ ಅಕೌಂಟ್ಸ್ ಹೋಲ್ಡರ್ಸ್ ನ ಹುಡುಕಿದಾಗ ಇವರಿಗೆ ಶಾಕ್ ಆಗುತ್ತೆ. ಕಾರಣ ಏನೆಂದರೆ ಅವರಿಗೆಲ್ಲ ತಮ್ಮ ಹೆಸರಲ್ಲಿ ಒಂದು ಅಕೌಂಟ್ಸ್ ಇದೆ ಎಂಬ ವಿಷಯ ಗೊತ್ತಿರೋದಿಲ್ಲ. ನೀವ್ ಯಾರಿಗಾದರೂ ನಿಮ್ಮ ಆಧಾರ್ನ ಕೊಟ್ಟಿದ್ದೀರಾ ಎಂದು ಕೇಳಿದಾಗ ಕೊಟ್ಟಿದ್ದೀವಿ ಅಂದಾಗ ಯಾರಿಗೆ ಕೊಟ್ಟಿದ್ದು ಅಂತ ಕೇಳಿದಾಗ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಜಾಯಿನ್ ಆಗುವಾಗ ಆಧಾರ್ನ ಕೊಟ್ಟಿದ್ದು ಅಂತ ಹೇಳ್ತಾರೆ. ಈ ತರಹದ ಜನರೆಲ್ಲ ಆ ವೆಟ್ರಿವೆಲ್ ನ ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಿರುತ್ತಾರೆ. ಇದರಿಂದ ಇವರ ಡೀಟೇಲ್ಸ್ ನ ವೆಟ್ರಿವೆಲ್ ನ ಜನರು ಕಲೆಕ್ಟ್ ಮಾಡ್ತಾರೆ. ಅದನ್ನ ಉಪಯೋಗಿಸಿ ಆನ್ಲೈನ್ ಮುಖಾಂತರ ಅಕೌಂಟ್ಸ್ ನ ಓಪನ್ ಮಾಡಿದ್ದು. ನಂತರ ಸತ್ತಂತಹ ವ್ಯಕ್ತಿಗಳ ಅಕೌಂಟ್ ಇಂದ ಹ್ಯೂಜ್ ಅಮೌಂಟ್ ನ ಇವರ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಮೌಂಟ್ ಬಂದ ತಕ್ಷಣ ವಿತ್ಡ್ರಾ ಮಾಡ್ತಾರೆ. ಹೀಗೆ ಒಂದು ದೊಡ್ಡ ಸ್ಕ್ಯಾಮ್ ನ ನಮ್ಮ ವೆಟ್ರಿವೇಲ್ ಮತ್ತೆ ಅವನ ಗ್ರೂಪ್ ಮಾಡ್ತಿರೋದು. ಹಾಗೆ ನಮ್ಮ ಜೆರಿ ಕಂಡು ಹಿಡಿದಂತಹ ಡೀಟೇಲ್ಸ್ ನ ಒಂದು ರಿಪೋರ್ಟ್ ಮಾಡಿ ಅವನ ಬ್ಯಾಂಕ್ ಮ್ಯಾನೇಜರ್ ಗೆ ಅದನ್ನ ಕೊಡ್ತಾನೆ. ಇದನ್ನ ನೋಡಿ ಆದಷ್ಟು ಬೇಗ ಹೈಯರ್ ಆಫೀಸರ್ ಗೆ ತಿಳಿಸುತ್ತೇನೆ ಅಂತ ಹೇಳ್ತಾರೆ. ಆದರೆ ಈಗ ಈ ಫೈಲ್ಸ್ ನ ನನಗೆ ಕೊಡೋದಕ್ಕಾಗಲ್ಲ, ಕಾರಣ ಆ ವೆಟ್ರಿವೇಲ್ ನ ಮೈನ್ ಅಕೌಂಟ್ಸ್ ಎಲ್ಲ ನನ್ನ ಫ್ರೆಂಡ್ ಆದಂತಹ ಇಂದುನ ಬ್ಯಾಂಕ್ ಅಲ್ಲಿ ಇರೋದು. ಈ ಒಂದು ಸ್ಕ್ಯಾಮ್ ಹೊರಗೆ ಬಂದರೆ ವೆಟ್ರಿವೇಲ್ ನ ಬಿಸ್ನೆಸ್ ಎಲ್ಲ ಹಾಳಾಗುತ್ತೆ, ಅದು ನನ್ನ ಫ್ರೆಂಡ್ ವರ್ಕ್ ಮಾಡುವಂತಹ ಆ ಬ್ಯಾಂಕ್ ಗೆ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಈ ಕಾರ್ಯ ನಾನು ಅವಳಿಗೆ ತಿಳಿಸಬೇಕು ಅಂತಾಗ ಓಕೆ ಅಂತ ಆ ಮ್ಯಾನೇಜರ್ ಹೇಳ್ತಾರೆ. ಆದರೆ ಪಾಪ ಜೆರಿಗೆ ತನ್ನ ಮೇಡಮ್ ಆ ವೆಟ್ರಿವೇಲ್ಗೆ ಸಪೋರ್ಟ್ ಮಾಡ್ತಿರೋದೆಂಬ ವಿಷಯ ಗೊತ್ತಿರೋದಿಲ್ಲ. ಆ ಸ್ಕ್ಯಾಮ್ಗೆ ಬೇಕಾದಂತಹ ಎಲ್ಲಾ ಸಹಾಯ ಈ ಮೇಡಮ್ ವೆಟ್ರಿವೇಲ್ಗೆ ಮಾಡಿಕೊಟ್ಟಿದ್ದು. ತಕ್ಷಣ ಈ ಕಾರ್ಯ ಹೇಳಿ ಜೆರಿಯ ಅಡ್ರೆಸ್ ಎಲ್ಲ ಅವರಿಗೆ ಹೇಳಿಕೊಡ್ತಾರೆ. ಇಷ್ಟು ವರ್ಷ ಯಾರಿಗೂ ಗೊತ್ತಿಲ್ಲದೆ ನಡೆಸಿದಂತಹ ಆ ಸ್ಕ್ಯಾಮ್ ಈಗ ಹೊರಗೆ ಬಂದಿದ್ದಕ್ಕೆ ಕಾರಣ ಆ ಅಮೌಂಟ್ ವಿಡ್ರಾ ಮಾಡಿದಾಗ ಬಂದಂತಹ ಆ ಮೆಸೇಜ್ ಆಗಿರುತ್ತೆ. ಅಮೌಂಟ್ ನ ವಿಡ್ರಾ ಮಾಡುವ ಮೊದಲು ಆ ನೋಟಿಫಿಕೇಶನ್ ನ ಆಫ್ ಮಾಡಬೇಕಾಗಿತ್ತು. ಅದು ಆಫ್ ಮಾಡದಿರುವಂತಹ ಸ್ಟಾಫ್ ನ ಸ್ವಲ್ಪನೂ ದಯ ತೋರಿಸದೆ ಕೊಂದಾಕ್ತಾನೆ. ಹಾಗೆ ಈ ಕಡೆ ವೆಟ್ರಿವೆಲ್ ನ ಕಾರ್ಯ ತಿಳಿಸೋದಕ್ಕೆ ಜೆರಿ ಅವಳ ಹತ್ತಿರ ಬಂದಾಗ ಇಂದು ಜೆರಿನ ಮೈಂಡ್ ಮಾಡದೆ ಅಲ್ಲಿಂದ ಕಳಿಸ್ತಾಳೆ. ಪಾಪ ಬೇಜಾರಿಂದ ಜೆರಿ ಅಲ್ಲಿಂದ ಹೊರಗೆ ಬಂದು ಇಂದು ನನ್ನೊಂದಿಗೆ ಮಾತಾಡಿಲ್ಲ ಎಂಬ ಕಾರ್ಯ ಸಿತಾರಳಿಗೆ ಫೋನ್ ಮಾಡಿ ತಿಳಿಸ್ತಾಳೆ. ಹಾಗೆ ಮಾತಾಡ್ತಿರುವಾಗ ಅವನ ಸುತ್ತ ವೆಟ್ರಿವೇಲ್ ನ ಜನರು ಕೂತಿರ್ತಾರೆ. ಇದನ್ನ ಕಂಡು ಹೆದರಿ ಬೇಗ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಿರುವಾಗ ಅವರು ಜೆರಿನ ಕೊಲ್ಲೋದಕ್ಕೆ ಮುಂದಾಗ್ತಾರೆ. ಹೇಗೋ ಅವರ ಕೈಯಿಂದ ಕಷ್ಟಪಟ್ಟು ಎಸ್ಕೇಪ್ ಆಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಜೋಸ್ ಕೆಲಸ ಮುಗಿಸಿ ಫ್ಲಾಟ್ ಗೆ ಬಂದಾಗ ಆಟೋ ಬಿಲ್ಲ ಮತ್ತೆ ಅವನ ಗ್ಯಾಂಗ್ ಅಲ್ಲಿರ್ತಾರೆ. ಅವರನ್ನ ನೋಡಿ ನಮ್ಮ ಜೋಸ್ ಕಾಮಾಗಿ ಮಾತಾಡ್ತಾನೆ. ಅವರೊಂದಿಗೆ ಮಾತನಾಡಿ ಅವರೊಂದಿಗೆ ಫ್ರೆಂಡ್ ಆಗೋದಕ್ಕೆ ಟ್ರೈ ಮಾಡ್ತಾನೆ. ಅದೇ ಸಮಯ ಅಮ್ಮ ಬರ್ತಾರೆ. ಹಾಗೆ ಅವನೊಂದಿಗೆ ಜೆರಿ ನಿನ್ನ ಕೇಳಿ ಬಂದ, ಎಲ್ಲಿ ಅವನು ಅಂತ ಕೇಳಿದಾಗ ನನಗ್ ಗೊತ್ತಿಲ್ಲ ಅಂತ ಜೋಸ್ ಹೇಳ್ತಾನೆ. ಹಾಗೆ ಜೋಸ್ ನೇರವಾಗಿ ರೂಮ್ ನ ಡೋರ್ ಓಪನ್ ಮಾಡಿ ನೋಡಿದಾಗ ಅವನಿಗೆ ಶಾಕ್ ಆಗುತ್ತೆ. ಅಲ್ಲೇನಿರೋದು ಅಂತ ನೋಡಿದ್ರೆ ನಮ್ಮ ಜೆರಿ ನೇಣಾಕಿರ್ತಾನೆ. ಈ ಕಾರ್ಯ ತಿಳಿದು ಇಂದುಗೆ ತುಂಬಾ ಬೇಜಾರಾಗುತ್ತೆ. ಪೋಸ್ಟ್ ಮಾರ್ಟಮ್ ಆದ ನಂತರ ಪೊಲೀಸ್ ಅವರೊಂದಿಗೆ ಇದು ಸೂಸೈಡ್ ಅಂತ ಹೇಳಿ ಬ್ರೇಕಪ್ ಆದ ಕಾರಣ ಸೂಸೈಡ್ ಮಾಡಿರೋದು. ಸೂಸೈಡ್ ಮಾಡುವ ಮೊದಲು ಅವನಪ್ಪನಿಗೆ ಮೆಸೇಜ್ ಮಾಡಿದ್ದಾನೆ, ಬ್ರೇಕಪ್ ಆದ ಕಾರಣ ನಾನು ಸೂಸೈಡ್ ಮಾಡ್ತಿರೋದು ಅಂತ ಆ ಮೆಸೇಜ್ ಅಲ್ಲಿ ಇರುತ್ತೆ. ಇದನ್ನ ಕೇಳಿ ಜೋಸ್ಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ವೆಟ್ರಿವೇಲ್ ತನ್ನ ಶಿಷ್ಯನೊಂದಿಗೆ ಜೆರಿ ಈ ಕಾರ್ಯಗಳೆಲ್ಲ ಇಂದುನೊಂದಿಗೆ ಡಿಸ್ಕಸ್ ಮಾಡಿರ್ತಾನೆ. ಇದರಿಂದ ಈ ಕಾರ್ಯಗಳೆಲ್ಲ ಇಂದು ಹೊರಗೆ ತರೋದಕ್ಕೆ ಚಾನ್ಸ್ ಇದೆ. ಆದ್ದರಿಂದ ಆದಷ್ಟು ಬೇಗ ಅವಳನ್ನ ಕೊಲ್ಲೋದಕ್ಕೆ ವೆಟ್ರಿವೇಲ್ ಅವನೊಂದಿಗೆ ಹೇಳ್ತಾನೆ. ಹಾಗೆ ಮಾರನೇ ದಿನ ಇಂದು ಬ್ಯಾಂಕಿಗೆ ಬಂದಾಗ ಇಂದುನ ಕೆಲಸದಿಂದ ತೆಗೆದಾಕ್ತಾರೆ. ಪ್ರಾಪರ್ ರೀಸನ್ ಏನಂತ ಹೇಳ್ತಿರೋದಿಲ್ಲ. ಹಾಗೆ ಪಾಪ ಇಂದು ಬೇಜಾರಿಂದ ತನ್ನ ತಂಗಿಗೆ ಫೋನ್ ಮಾಡಿ ನಡೆದಂತಹ ಕಾರ್ಯಗಳನ್ನ ಹೇಳಿ ಆಂಡ್ರಿಗೆ ಹೊಸ ಕಾರ್ ಶೋರೂಮ್ ಓಪನ್ ಮಾಡೋದಕ್ಕೆ ಕೊಟ್ಟಂತಹ ಲೋನ್ ಅಲ್ಲಿ ನಾನೇನೋ ಮಿಸ್ಟೇಕ್ ಮಾಡಿದ್ದೇನೆ ಅಂತ ಹೇಳಿ ನನ್ನ ಕೆಲಸದಿಂದ ತೆಗೆದಾಕಿರೋದು. ಆದರೆ ನಾನು 4-5 ಸಲ ಕ್ರಾಸ್ ಚೆಕ್ ಮಾಡಿದ್ದೇನೆ, ನಾನು ಕೊಟ್ಟಂತಹ ಲೋನ್ ಅಲ್ಲಿ ಯಾವುದೇ ಮಿಸ್ಟೇಕ್ ಆಗಿಲ್ಲ ಅಂತ ನನಗೆ ಮತ್ತೆ ನನ್ನ ಸ್ಟಾಫ್ಗೆ ಗೊತ್ತು. ಬೇಕಂತಾನೆ ನನ್ನ ಕೆಲಸದಿಂದ ತೆಗೆದಾಕಿರೋದು ಅಂತ ಇಂದುಗೆ ಗೊತ್ತಾಗುತ್ತೆ. ಹಾಗೆ ಈ ಕಾರ್ಯ ಜೋಸ್ಗೆ ತಿಳಿಸೋದಕ್ಕೆ ಫೋನ್ ಮಾಡ್ತಾಳೆ. ಅದೇ ಸಮಯ ರೋಡಿಗಳು ಬಂದು ಬಸ್ನ ತಡೆದು ಅದರಲ್ಲಿದ್ದಂತಹ ಜನರನ್ನ ಓಡಿಸಿ ಅದೇ ಬಸ್ಸಲ್ಲಿ ಅವಳನ್ನ ಕಿಡ್ನಾಪ್ ಮಾಡ್ತಾರೆ. ಇಂದು ಅಲ್ಲಿಂದ ಓಡಿ ಹೋಗೋದಕ್ಕೆ ಟ್ರೈ ಮಾಡ್ತಿರೋದೆಲ್ಲ ಲೈನಲ್ಲಿ ಇದ್ದಂತಹ ಜೋಸ್ಗೆ ಕೇಳಿಸುತ್ತೆ. ಹಾಗೆ ಕರೆಕ್ಟ್ ಟೈಮ್ಗೆ ಜೋಸ್ ಬಂದು ಅವಳನ್ನ ಕಾಪಾಡ್ತಾರೆ. ಹಾಗೆ ಮನೆಗೆ ಬಂದ ನಂತರ ಜೋಸ್ ಅವಳೊಂದಿಗೆ ನಿನ್ನ ಕಿಡ್ನಾಪ್ ಮಾಡಿದ್ದು ಮತ್ತೆ ಜೋಸ್ನ ಆತ್ಮಹತ್ಯೆ ನೋಡಿದ್ರೆ ಇದ್ರಲ್ಲೇನೋ ಇದೆ, ನೀವಿಬ್ರು ಸೇರಿ ಏನ್ ಮಾಡಿದ್ದು ಅಂತ ಕೇಳ್ತಿರುವಾಗ ನಮ್ಮ ಸೀತಾರ ಅವಳ ಹತ್ರ ಬರ್ತಾಳೆ. ನಾನು ಇವತ್ತು ದುಬೈಗೆ ಹೋಗ್ತಿದ್ದೇನೆ, ಇನ್ನೊಂದು ನಿಮಿಷ ನಾನು ಈ ಊರಲ್ಲಿ ನಿಂತರೆ ಜೆರಿನ ಕೊಂದವರು ನನ್ನ ಕೊಲ್ತಾರೆ ಅಂತ ಹೇಳಿ ನಿಜ ಹೇಳೋದಕ್ಕೆ ಶುರು ಮಾಡ್ತಾಳೆ. ಜೆರಿ ಆತ್ಮಹತ್ಯೆ ಮಾಡಿದ್ದಲ್ಲ, ಜೆರಿನ ಕ್ರೂರವಾಗಿ ಕೊಂದಿದ್ದು, ಎಲ್ಲಾ ಕಾರ್ಯ ಹೇಳೋದಕ್ಕೆ ಅವತ್ತು ಜೆರಿ ನಿಮ್ಮ ಹತ್ರ ಬಂದಿದ್ದು, ಆದರೆ ನೀವು ಅವನ ಮಾತು ಕೇಳದಿರುವ ಕಾರಣ ಜೆರಿ ನನಗೆ ಫೋನ್ ಮಾಡಿದ್ದ, ನಿಮ್ಮೊಂದಿಗೆ ಕಾರ್ಯ ಏನೆಂದು ಹೇಳೋದಕ್ಕೆ ಜೆರಿ ನನ್ನೊಂದಿಗೆ ಹೇಳಿದ್ದ. ಹಾಗೆ ಮಾತಾಡ್ತಿರುವಾಗ ರೌಡಿಗಳು ಜೆರಿನ ಅಟ್ಯಾಕ್ ಮಾಡ್ತಾರೆ. ಪಾಪ ಅವರ ಕೈಯಿಂದ ಎಸ್ಕೇಪ್ ಆಗಿ ನೇರವಾಗಿ ಜೋಸ್ನ ಫ್ಲಾಟ್ಗೆ ಬರ್ತಾನೆ. ಹಾಗೆ ಬರ್ತಿರುವಾಗ ಅಮ್ಮನ ಕಂಡಾಗ ಜೋಸ್ ಎಲ್ಲಿ ಅಂತ ಕೇಳಿದಾಗ ಬಂದಿಲ್ಲ ಅಂತ ಹೇಳಿ ಕೀ ಮ್ಯಾಟ್ ಕೆಳಗೆ ಇದೆ ಅಂತ ಹೇಳಿ ಅವರಲ್ಲಿಂದ ಹೋಗ್ತಾರೆ. ಹಾಗೆ ಜೆರಿ ಡೋರ್ ಓಪನ್ ಮಾಡಿ ಸಿತಾರಳಿಗೆ ವಿಡಿಯೋ ಕಾಲ್ ಮಾಡ್ತಾನೆ. ನನಗೇನೂ ಆಗಿಲ್ಲ, ನಾನು ಓಕೆ ಅಂತ ಹೇಳಿ ಜೋಸ್ನ ಫ್ಲಾಟ್ಗೆ ಬಂದ ಕಾರಣ ನಾನು ಹೆದರುವಂತಹ ಅವಶ್ಯಕತೆ ಇಲ್ಲ, ಬಾಕಿ ಎಲ್ಲ ಜೋಸನ್ನ ನೋಡ್ತಾರೆ ಅಂತ ಹೇಳ್ತಿರುವಾಗ ಕಾಲಿಂಗ್ ಬೆಲ್ ಹೊಡೆಯುವಂತಹ ಸೌಂಡ್ ಕೇಳಿದಾಗ ಜೋಸ್ ಬಂದಿರಬಹುದು ಅಂತ ಹೇಳಿ ಖುಷಿಯಿಂದ ಡೋರ್ ಓಪನ್ ಮಾಡಿ ನೋಡಿದಾಗ ರೌಡಿಗಳು ಬಂದಿರ್ತಾರೆ. ಅವರನ್ನ ನೋಡಿ ಡೋರ್ ಕ್ಲೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಪಾಪ ಅವನಿಂದ ಅವರನ್ನ ಎದುರಾಕೋದಕ್ಕಾಗಲ್ಲ. ಅವರು ನಮ್ಮ ಜೆರಿನ ಕೊಂದು ನೇತಾಕ್ತಾರೆ. ಜೆರಿನ ಕೊಂದಿದ್ದೆಲ್ಲ ನಾನು ವಿಡಿಯೋ ಕಾಲ್ ಅಲ್ಲಿ ನೋಡ್ತಿದ್ದೆ, ನಾನು ಅದನ್ನ ಕಂಡೆ ಎಂಬ ವಿಷಯ ಅವರಿಗೆ ಗೊತ್ತಾಗಿದೆ. ಇದರಿಂದ ನಾನು ಅಪಾಯದಲ್ಲಿದ್ದೇನೆ. ನಾನು ಇವತ್ತಿನ ಫ್ಲೈಟ್ ಅಲ್ಲಿ ದುಬೈಯಲ್ಲಿರುವಂತಹ ಅಕ್ಕನ ಹತ್ತಿರ ಹೋಗ್ತಿದ್ದೇನೆ, ಇದರಲ್ಲಿ ಆ ಸ್ಕ್ಯಾಮ್ ನ ಎಲ್ಲಾ ಡೀಟೇಲ್ಸ್ ಇದೆ ಅಂತ ಹೇಳಿ ಸಿತಾರ ಅಲ್ಲಿಂದ ಹೋಗ್ತಾಳೆ. ಇದನ್ನ ಕೇಳಿದ ನಂತರ ಇನ್ನಿಲ್ಲಿರೋದು ಸೇಫ್ ಅಲ್ಲ ಎಂದು ನಮ್ಮ ಜೋಸ್ಗೆ ಗೊತ್ತಾಗುತ್ತೆ. ವೆಟ್ರಿವೇಲ್ ನಾವಂದುಕೊಂಡ ಹಾಗೆ ನಾರ್ಮಲ್ ವ್ಯಕ್ತಿ ಅಲ್ಲ, ಅದರಿಂದ ನಮಗಿಲ್ಲಿಂದ ಹೋಗೋಣ ಅಂದಾಗ ಇಂದು ಹೋಗೋದಕ್ಕೆ ತಯಾರಾಗಲ್ಲ. ಈ ಎಲ್ಲಾ ಡೀಟೇಲ್ಸ್ ನ ಪೊಲೀಸ್ಗೆ ತಿಳಿಸಬೇಕು ಅಂದಾಗ ಪೊಲೀಸರೆಲ್ಲ ಅವನ ಜನರಾಗಿರ್ತಾರೆ ಅಂತ ಜೋಸ್ ಹೇಳಿದಾಗ ಪೊಲೀಸರಲ್ಲಿ ಒಳ್ಳೆ ಜನರಿರ್ತಾರೆ ಅಂತ ಹೇಳಿ ಅವಳಿಗೆ ಗೊತ್ತಿರುವಂತಹ DSP ಸುಕುಮಾರನ್ಗೆ ಫೋನ್ ಮಾಡ್ತಾಳೆ. ಹಾಗೆ ಆ ವ್ಯಕ್ತಿ ಅವಳೊಂದಿಗೆ ಎಲ್ಲಾ ಡೀಟೇಲ್ಸ್ ನ ಸ್ಟೇಷನ್ಗೆ ತರೋದಕ್ಕೆ ಹೇಳ್ತಾರೆ. ಹಾಗೆ ಅವರಿಬ್ಬರು ಸ್ಟೇಷನ್ಗೆ ಬರ್ತಾರೆ. ಈ ಕಡೆ ನಮ್ಮ ಸಿಎಂ ಟೆನ್ಷನ್ ಅಲ್ಲಿ ಇರ್ತಾರೆ. ಮಂತ್ರಿ ಸಭೆ ಕೆಳಗಿಳಿಸೋದಕ್ಕೆ ನಮ್ಮ ಪಾರ್ಟಿಯಲ್ಲಿ ಇರುವಂತಹ MLA ಗಳನ್ನ ಎಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ಇಲ್ಲಿ ತನಕ ಕಂಡು ಹಿಡಿದಿರೋದಿಲ್ಲ. ಅವರನ್ನ ಆದಷ್ಟು ಬೇಗ ಕಂಡು ಹಿಡಿಯೋದಕ್ಕೆ ಪೊಲೀಸ್ನೊಂದಿಗೆ ಸಿಎಂ ಹೇಳ್ತಾರೆ. ಸಿಎಂ ನ ಆಫೀಸಲ್ಲಿ ವೆಟ್ರಿವೇಲ್ ನ ಜನರಿರ್ತಾರೆ. ಆದ್ದರಿಂದ ಅಲ್ಲಿ ನಡೆಯುವಂತಹ ಕಾರ್ಯಗಳೆಲ್ಲ ಆಗಾಗ ವೆಟ್ರಿವೇಲ್ಗೆ ತಿಳಿಸುತ್ತಾರೆ. 10 ಗಂಟೆಯೊಳಗೆ ಈ MLA ಗಳಿಗೆ 100 ಕೋಟಿ ಕೊಟ್ಟರೆ ಮಾತ್ರ ಅವರು ನಮ್ಮೊಂದಿಗೆ ನಿಲ್ಲೋದು. ಆದ್ರಿಂದ ಆದಷ್ಟು ಬೇಗ ಅಮೌಂಟ್ ನ ಕೊಡೋದಕ್ಕೆ ಈ ವ್ಯಕ್ತಿ ವೆಟ್ರಿಯೊಂದಿಗೆ ಹೇಳ್ತಾರೆ. ಇಲ್ಲಿಗಲ್ ಆಗಿ ವೆಟ್ರಿವೇಲ್ ನ ಕೈಯಲ್ಲಿ ತುಂಬಾ ಕ್ಯಾಶ್ ಇರುತ್ತೆ, ಅದನ್ನ ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿ ಅವನಲ್ಲಿಂದ ಹೋಗ್ತಾನೆ. ಈ ಕಡೆ ನಮ್ಮ ಇಂದು ಆ DSP ನ ಮಾತು ನಂಬಿ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಾಗ ಅವರಿಬ್ಬರಿಗೆ ಶಾಕ್ ಆಗುತ್ತೆ. ಕಾರಣ ಅವರೆಲ್ಲರೂ ಆ ವೆಟ್ರಿವೇಲ್ ನ ಜನರಾಗಿರ್ತಾರೆ. DSP ನಮ್ಮ ವೆಟ್ರಿವೇಲ್ ನ ಕರೆದುಕೊಂಡು ಆ ಸ್ಪಾಟ್ಗೆ ಬರ್ತಾರೆ. ಹಾಗೆ ನಮ್ಮ ವೆಟ್ರಿವೇಲ್ ಅವನೊಂದಿಗೆ ನಿನಗೊಂದು ಚಾನ್ಸ್ ಸಿಕ್ಕಾಗ ನೀನ್ ಇಲ್ಲಿಂದ ಓಡಿ ಹೋಗಬೇಕಾಗಿತ್ತು, ಇನ್ನು ನಿನಗೆ ಇಲ್ಲಿಂದ ಹೋಗೋದಕ್ಕಾಗಲ್ಲ ಅಂತ ಹೇಳಿ ನ್ಯೂಸ್ ನ ಹಾಕ್ತಾನೆ. ದುಬೈಗೆ ಹೊರಟಂತಹ ಸಿತಾರ ಮತ್ತೆ ಅವನ ಫ್ರೆಂಡ್ ಒಂದು ಆಕ್ಸಿಡೆಂಟ್ ಸತ್ತೋಗಿರ್ತಾರೆ. ಅವರನ್ನ ಕೊಂದಿದ್ದು ಬೇರೆ ಯಾರು ಅಲ್ಲ, ಅದು ನಮ್ಮ ವೆಟ್ರಿವೇಲ್. ಇವರಿಬ್ಬರನ್ನ ಇಲ್ಲೇ ಕೊಂದಾಕಿ ಅಂತ ಹೇಳಿ ವೆಟ್ರಿವೇಲ್ ಅಲ್ಲಿಂದ ಹೋಗ್ತಾನೆ. ವೆಟ್ರಿವೇಲ್ ಹೋದ ನಂತರ ನಮ್ಮ ಜೋಸ್ ಅವರನ್ನ ಹೊಡೆದಾಕಿ ಇಂದೂನ ಕರೆದುಕೊಂಡು ಅಲ್ಲಿಂದ ಹೋಗ್ತಾನೆ. ನಮ್ಮ DSP ಗೆ ಬೇಕಾದಷ್ಟು ಏಟು ಸಿಕ್ಕರು ಸುಮ್ಮನಿರದೆ ವೆಟ್ರಿವೇಲ್ಗೆ ಫೋನ್ ಮಾಡಿ ಅವರಲ್ಲಿಂದ ಎಸ್ಕೇಪ್ ಆದಂತಹ ವಿಷಯ ತಿಳಿಸ್ತಾನೆ. ಜೋಸ್ ನ ಫ್ಲಾಟ್ ಅಲ್ಲಿ ಅಮ್ಮ ಇದ್ದಾರೆ, ಇಂದುನ ಫ್ಲಾಟ್ ಅಲ್ಲಿ ತಂಗಿ ಇದ್ದಾಳೆ. ಅವರಿಬ್ಬರನ್ನ ಕಿಡ್ನಾಪ್ ಮಾಡಿದ್ರೆ ಜೋಸ್ ಮತ್ತೆ ಇಂದು ತಾನಾಗಿ ಬರ್ತಾರೆಂಬ ವಿಷಯ ಅವರಿಗೆ ಗೊತ್ತಾಗಿರುತ್ತೆ. ಇದರಿಂದ ರೌಡಿಗಳು ಅವರ ಹತ್ತಿರ ಹೊರಡುತ್ತಾರೆ. ಜೋಸ್ಗೆ ಇವರ ನೆಕ್ಸ್ಟ್ ಪ್ಲಾನ್ ಏನೆಂದು ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಬೇಗ ಅಮ್ಮನಿಗೆ ಫೋನ್ ಮಾಡಿ ಕಾರ್ಯ ತಿಳಿಸುತ್ತಾರೆ. ಅಮ್ಮ ರೌಡಿಗಳಿಗೆ ಒಂದು ಟ್ರ್ಯಾಪ್ ನ ಸೆಟ್ ಮಾಡ್ತಾರೆ. ಹಾಗೆ ನಮ್ಮ ಜೋಸ್ ತನ್ನ ಫ್ರೆಂಡ್ ಆದಂತಹ ಆಟೋ ಬಿಲ್ಲಾಗೆ ಫೋನ್ ಮಾಡಿ ತಂಗಿಯ ಫ್ಲಾಟ್ ಗೆ ಹೋಗೋದಕ್ಕೆ ಹೇಳ್ತಾನೆ. ಹಾಗೆ ರೌಡಿಗಳು ಜೋಸ್ ನ ಫ್ಲಾಟ್ ಗೆ ಬಂದಾಗ ಅಮ್ಮ ಗ್ಯಾಸ್ ನ ಮೇಲೆ ಒಂದು ತವಾ ಇಟ್ಟು ಅದರಲ್ಲಿ ಸ್ಪ್ರೇ ಬಾಟಲ್ ನ ಇಟ್ಟು ಆನ್ ಮಾಡಿರ್ತಾರೆ. ಹಾಗೆ ಅದು ಬ್ಲಾಸ್ಟ್ ಆಗಿ ಬೆಂಕಿ ಹಿಡಿಯುತ್ತೆ. ಇದನ್ನ ಕಂಡು ಜನರೆಲ್ಲ ಅಲ್ಲಿಂದ ಓಡಿ ಹೋಗ್ತಾರೆ. ಅದರ ಮಧ್ಯೆ ಅಮ್ಮ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಕಡೆ ಇಂದುನ ಫ್ಲಾಟ್ ಗೆ ಬಂದಂತಹ ರೌಡಿಗಳಿಗೆ ಆಟೋ ಬಿಲ್ಲ ಕೂತಿರೋದನ್ನ ಕಂಡು ಇಲ್ಲಿದ್ದಂತಹ ಆ ಇಬ್ಬರು ಎಲ್ಲಿ ಅಂತ ಕೇಳಿದಾಗ ಅವರಿಗೆ ದುಡ್ಡಿನ ಸಮಸ್ಯೆ ಬಂದಾಗ ಈ ಮನೆ ನನಗೆ ರೆಂಟ್ಗೆ ಕೊಟ್ಟು ಅವರ ಇಲ್ಲಿಂದ ಹೋದ್ರು. ಆಟೋ ಬಿಲ್ಲ ಫೇಮಸ್ ರೌಡಿ ಆದ ಕಾರಣ ಅವರಿಗೆ ಈ ಮನೆ ಸರ್ಚ್ ಮಾಡೋದಕ್ಕಾಗದೆ ಅವರಲ್ಲಿಂದ ಹೋಗ್ತಾರೆ. ನೀರು ಹಿಂದೆ ನಿಂತಿರ್ತಾಳೆ. ಅವರೋದ ನಂತರ ಆಟೋ ಬಿಲ್ಲ ಅವಳನ್ನ ಕರೆದುಕೊಂಡು ನೇರವಾಗಿ ಜೋಸ್ನ ಹತ್ರ ಬರ್ತಾರೆ. ಇಲ್ಲಿಂದ ನೇರವಾಗಿ ಹೇಗಾದರೂ ಕೇರಳಕ್ಕೆ ರೀಚ್ ಆಗ್ಬೇಕು. ದಾರಿ ಉದ್ದಕ್ಕೂ ಪೊಲೀಸ್ ಚೆಕ್ ಇರುತ್ತೆ. ಇದರಿಂದ ಅವರನ್ನ ಒಂದು ಕಂಟೈನರ್ ಹಾಕಿ ಅವರನ್ನ ಸೇಫ್ ಆಗಿ ಕಳುಹಿಸೋದಕ್ಕೆ ಆಟೋ ಬಿಲ್ಲ ಒಂದು ಪ್ಲಾನ್ ನ ಸೆಟ್ ಮಾಡ್ತಾನೆ. ಹಾಗೆ ಆ ಸ್ಪಾಟ್ ಗೆ ಹೋಗೋದಕ್ಕೆ ಇರುವಂತಹ ಆ ದಾರಿ ಆಟೋ ಬಿಲ್ಲ ಅವರಿಗೆ ಹೇಳಿಕೊಡ್ತಾರೆ. ಜೋಸ್ ನ ಗಾಡಿ ಪೊಲೀಸ್ಗೆ ಗೊತ್ತಿರುವ ಕಾರಣ ಆಟೋ ಬಿಲ್ಲ ಯೂಸ್ ಮಾಡುವಂತಹ ಕಾರ್ನ ತೆಗೆದುಕೊಂಡು ಅವರಲ್ಲಿಂದ ಹೋಗ್ತಾರೆ. ಜೋಸ್ಗೆ ಹೆಲ್ಪ್ ಮಾಡಿದ್ದು ಆಟೋ ಬಿಲ್ಲ ಎಂದು ತಿಳಿದು ವೆಟ್ರಿವೇಲ್ ನ ಗ್ಯಾಂಗ್ ಅವರನ್ನ ಎತ್ತಾಕೊಂಡ್ ಬರ್ತಾರೆ. ಜೋಸ್ ಎಲ್ಲಿಗೆ ಹೋಗಿದ್ದು ಅಂತ ಕೇಳಿ ತಿಳಿದುಕೊಳ್ತಾರೆ. ಹಾಗೆ ಜೋಸ್ ನ ಹಿಡಿಯೋದಕ್ಕೆ ಅವರಿರುವಂತಹ ಆ ಸ್ಪಾಟ್ ಗೆ ಇವರು ಬರ್ತಾರೆ. ಆದರೆ ಅಲ್ಲಿ ಜೋಸ್ ಮತ್ತೆ ಗ್ಯಾಂಗ್ ಇರೋದಿಲ್ಲ, ಬೇರೆ ಒಂದು ಫ್ಯಾಮಿಲಿ ಇರುತ್ತೆ. ಹಾಗೆ ಅವರೊಂದಿಗೆ ಕಾರ್ಯ ಕೇಳಿದಾಗ ದಾರಿ ಮಧ್ಯೆ ಬೇರೆ ಜನರು ಬಂದು ನಮ್ಮ ಗಾಡಿನ ತೆಗೆದುಕೊಂಡು ಹೋದ್ರು. ಹಾಗೆ ಹೋಗುವಾಗ ನಮ್ಮೊಂದಿಗೆ ಈ ಗಾಡಿಯಲ್ಲಿ ಹೋಗೋದಕ್ಕೆ ಹೇಳಿದ್ದು ಅಂತ ಹೇಳ್ತಾರೆ. ನಮ್ಮ ಜೋಸ್ ನೇರವಾಗಿ ಆ DSP ಮನೆಗೆ ಬರ್ತಾನೆ. ಜೋಸ್ಗೆ ಇಲ್ಲಿಂದ ಎಸ್ಕೇಪ್ ಆಗಬೇಕೆಂದರೆ ಪೊಲೀಸ್ ನ ಚೆಕ್ ಇರಬಾರ್ದು. ಅದಕ್ಕೆ DSP ಮತ್ತೆ ಫ್ಯಾಮಿಲಿ ಜೊತೆಗಿದ್ದರೆ ಪೊಲೀಸ್ ನ ಕೈಯಿಂದ ಈಸಿಯಾಗಿ ಎಸ್ಕೇಪ್ ಆಗಬಹುದು. ಹಾಗೆ ಜೋಸ್ ಅವರನ್ನ ಹೆದರಿಸಿ ಅಲ್ಲಿಂದ ಅವರೊಂದಿಗೆ ಹೋಗ್ತಾರೆ. ದಾರಿ ಮಧ್ಯೆ ಪೊಲೀಸ್ ನ ಚೆಕ್ ಇರುವ ಕಾರಣ ಇಂದು ಮತ್ತೆ ಜೋಸ್ ಮೆಲ್ಲೆ ಬಗ್ಗಿ ಕೂರ್ತಾರೆ. DSP ಮುಖ ನೋಡಿದಾಗ ಈ ಪೊಲೀಸ್ಗೆ ಏನೊಂದು ಡೌಟ್ ಬರುತ್ತೆ. ಹಾಗೆ ನಮ್ಮ DSP ಅವನೊಂದಿಗೆ ಊರಿಂದ ಅಮ್ಮ ಮತ್ತೆ ತಂಗಿ ಬಂದಿದ್ದಾರೆ, ಆದ್ದರಿಂದ ಅವರೊಂದಿಗೆ ಡಿನ್ನರ್ಗೆ ಹೋಗ್ತಿದ್ದೇನೆ ಅಂದಾಗ DSP ಗೆ ಅಮ್ಮ ಮತ್ತೆ ತಂಗಿ ಇಲ್ಲ ಎಂಬ ಕಾರ್ಯ ಈ ಪೊಲೀಸ್ಗೆ ಗೊತ್ತಾಗುತ್ತೆ. ಹಾಗೆ ಅದ್ರೊಳಗೆ ಜೋಸ್ ಇದ್ದಾನೆಂಬ ವಿಷಯ ತಿಳಿದು ಬೇಗ ಅವರನ್ನ ಫಾಲೋ ಮಾಡ್ತಾನೆ. ಹಿಂದೆ ಪೊಲೀಸ್ ಬರ್ತಿರೋದನ್ನ ತಿಳಿದು DSP ಯ ಗನ್ ತೆಗೆದು ಅವರ ಟೈರ್ಗೆ ಶೂಟ್ ಮಾಡ್ತಾರೆ. ಇದರಿಂದ ಟೈರ್ ಪಂಚರ್ ಆಗುತ್ತೆ. ಹಾಗೆ ಸ್ವಲ್ಪ ದೂರ ಬಂದ ನಂತರ DSP ನ ಮತ್ತೆ ಅವರ ಫ್ಯಾಮಿಲಿಯನ್ನ ಕಾರಿಂದ ಇಳಿಸ್ತಾರೆ. ಅದೇ ಗ್ಯಾಪ್ ಅಲ್ಲಿ ಅವರು ಎಲ್ಲಿಗೆ ಹೋಗ್ತಿರೋದು ಅಂತ ಟ್ರ್ಯಾಕ್ ಮಾಡೋದಕ್ಕೆ ಅವರ ಕಾರಲ್ಲಿ ತನ್ನ ಫೋನ್ ಇಡ್ತಾನೆ. ಈ ವಿಷಯ ಜೋಸ್ಗೆ ಗೊತ್ತಿರೋದಿಲ್ಲ. ಜೋಸ್ ಆಂಡ್ರಿಯೊಂದಿಗೆ ಸಹಾಯ ಕೇಳ್ತಿರ್ತಾನೆ. ದಾರಿ ಮಧ್ಯೆ ಒಂದು ಕಂಟೈನರ್ ಇದೆ, ಅದರ ಮುಖಾಂತರ ನಿಮಗೆ ನಿಮ್ಮ ಊರಿಗೆ ಹೋಗಬಹುದು ಅಂತ ಹೇಳ್ತಾನೆ. ಹಾಗೆ ನಮ್ಮ ಜೋಸ್ ಅದಿರುವಂತಹ ಜಾಗಕ್ಕೆ ಹೋಗ್ತಿರುತ್ತಾನೆ. ಈ ಕಡೆ ಜೋಸ್ ಹೋಗುವಂತಹ ಲೊಕೇಶನ್ ನ ನಮ್ಮ DSP track ಮಾಡ್ತಿರುತ್ತಾನೆ. ಹಾಗೆ ಇದೆಲ್ಲ ನಮ್ಮ ವೆಟ್ರಿವೇಲ್ಗೆ ತಿಳಿಸುತ್ತಾನೆ. ಹಾಗೆ ಹೋಗ್ತಿರುವಾಗ ರೌಡಿಗಳು ಇವರ ಕಾರನ್ನ ಅಟ್ಯಾಕ್ ಮಾಡ್ತಾರೆ. ಹಾಗೆ ಅಲ್ಲಿಂದ ಹಿಂದೂನ ಮಾತ್ರ ಕಿಡ್ನಾಪ್ ಮಾಡ್ತಾರೆ. ಜೋಸ್ನ ಮತ್ತೆ ಫ್ಯಾಮಿಲಿಯನ್ನ ಆ ಕಂಟೈನರ್ ನಲ್ಲಿ ಕಳುಹಿಸೋದಕ್ಕೆ ಆಂಟ್ರಿ ಆ ಸ್ಪಾಟ್ ಬಂದಿರ್ತಾನೆ. ಹಾಗೆ ಅವನೊಂದಿಗೆ ಅಮ್ಮ ಮತ್ತೆ ತಂಗಿನ ಸೇಫ್ ಆಗಿ ನೋಡ್ಕೊಳ್ಳಿ ಅಂತ ಹೇಳಿ ಜೋಸ್ ಇಂದೂನ ರಕ್ಷಿಸೋದಕ್ಕೆ ವೆಟ್ರಿವೇಲ್ ಹತ್ತಿರ ಬರ್ತಾನೆ. ಹಾಗೆ ಬರ್ತಿರುವಾಗ ವೆಟ್ರಿವೇಲ್ ಜೋಸ್ಗೆ ಫೋನ್ ಮಾಡಿ, ನಿನಗೆ ಎರಡು ಆಪ್ಷನ್ ಕೊಡ್ತೇನೆ, ಒಂದು ನಿನ್ನ ಅಮ್ಮ, ಇನ್ನೊಂದು ಇಂದು, ಇವರಿಬ್ಬರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಕಾಪಾಡು ಅಂತ ಹೇಳಿ ನೀನು ನಿನ್ನ ಅಮ್ಮನ ಸೇಫ್ ಆಗಿ ಆ ಆಂಡ್ರೆ ಕೈಯಲ್ಲಿ ಒಪ್ಪಿಸಿರೋದಲ್ವಾ? ಆ ಆಂಡ್ರಿ ಒಂದು ಎದುರು ಪುಕ್ಲ, ಅವನು ಆಗಲೇ ನನಗೆ ಫೋನ್ ಮಾಡಿದ್ದ, ನನ್ನ ಎದುರಾಕಿ ಅವನಿಗೆ ಈ ಊರಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಆಗಲ್ಲ, ಇದರಿಂದ ನನ್ನ ಹುಡುಗರು ಇಷ್ಟೊತ್ತರಲ್ಲಿ ನಿನ್ನ ಅಮ್ಮ ಮತ್ತು ತಂಗಿಯನ್ನ ಹಿಡಿದಿರುತ್ತಾರೆ ಅಂದಾಗ ನಮ್ಮ ಜೋಸ್ಗೆ ಟೆನ್ಷನ್ ಆಗುತ್ತೆ. ಹಾಗೆ ಜೋಸ್ ಅವನೊಂದಿಗೆ ನಾನು ಸ್ಟಾರ್ಟ್ ಮಾಡಿದ್ದು ಹಾಗೆ ಈಸಿಯಾಗಿ ಎಂಡ್ ಆಗಲ್ಲ ಅಂತ ಹೇಳ್ತಾನೆ. ಜೋಸ್ ಬರುವ ಮುಂಚೆ ಇಂದುನ ಫಿಶ್ ಕಟ್ ಮಾಡುವಂತಹ ಮೆಷಿನ್ ಅಲ್ಲಿ ನೇತಾಕಿ ಅವಳನ್ನ ಕೊಲ್ಲೋದಕ್ಕೆ ಪ್ಲಾನ್ ರೆಡಿ ಮಾಡಿರ್ತಾರೆ. ನೀ ಮಾಡಿದಂತಹ ಎಲ್ಲಾ ಫ್ರಾಡ್ ಮತ್ತೆ ಸ್ಕ್ಯಾಮ್ ಗಳ ಡೀಟೇಲ್ಸ್ ನ ಸೇಫ್ ಆದಂತಹ ಸ್ಥಳಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾಳೆ. ಜೋಸ್ ವೆಟ್ರಿವೇಲ್ ನ ಎಲ್ಲಾ ಡೀಟೇಲ್ಸ್ ನ ದಿಲ್ಲಿ ಬಾಬುಗೆ ತಿಳಿಸ್ತಾನೆ. ಅದೆಲ್ಲ ವಾಟ್ಸ್ಆಪ್ ಮಾಡಿರ್ತಾನೆ. ಹಾಗೆ ಬೇಗ ಇದೆಲ್ಲ ಸಿಎಂಗೆ ತೋರಿಸುತ್ತಾನೆ. ಹಾಗೆ ಸಿಎಂ ಕಳಿಸಿದಂತಹ ಪೊಲೀಸ್ ನ ಟೀಮ್ ವೆಟ್ರಿವೇಲ್ ರೆಸಾರ್ಟ್ ಗೆ ಬಂದು ಆ MLA ಗಳನ್ನ ಹಿಡಿತಾರೆ. ಅದಲ್ಲದೆ ಇಲ್ಲಿಗಲ್ ಆಗಿ MLA ಗಳಿಗೆ ಕೊಡೋದಕ್ಕಿಟ್ಟಂತಹ ದುಡ್ಡನ್ನ ರೈಡ್ ಮಾಡ್ತಾರೆ. ಇದರಿಂದ ವೆಟ್ರಿವೇಲ್ ನ ಎಲ್ಲಾ ಪ್ಲಾನ್ ಸರ್ವನಾಶ ಆಗುತ್ತೆ. ಕೋಪಗೊಂಡಂತಹ ವೆಟ್ರಿವೇಲ್ ಅವಳನ್ನ ಕೊಲ್ಲೋದಕ್ಕೆ ಆ ಮೆಷಿನ್ ನ ಆನ್ ಮಾಡಿದಾಗ ಕರೆಕ್ಟ್ ಟೈಮ್ ಗೆ ಜೋಸ್ ಬಂದು ಅಲ್ಲಿದ್ದವರನ್ನ ಹೊಡೆದಾಕಿ ಇಂದುನ ಕಾಪಾಡ್ತಾನೆ. ಹಾಗೆ ವೆಟ್ರಿವೇಲ್ ಜೋಸ್ ನೊಂದಿಗೆ ನೀನ್ ಯಾಕೆ ನಿನ್ನ ಅಮ್ಮನ ಬಿಟ್ಟು ಇವಳನ್ನ ಕಾಪಾಡೋದಕ್ಕೆ ಬಂದಿದ್ದು ಅಂತ ಕೇಳಿದಾಗ ನಮ್ಮ ಜೋಸ್ ರೆಡಿ ಮಾಡಿದಂತಹ ಪ್ಲಾನ್ ಬಿ ನ ವಿವರಿಸುತ್ತಾನೆ. ಜೋಸ್ ಬೇಕಂತಾನೆ ಆಂಡ್ರಿಯೊಂದಿಗೆ ವೆಟ್ರಿವೇಲ್ಗೆ ಫೋನ್ ಮಾಡಿಸಿದ್ದು. ವೆಟ್ರಿವೇಲ್ ನ ಗುಂಡಗಳು ಆ ಸ್ಪಾಟ್ ಗೆ ಹೋಗ್ತಾರೆ. ಅವರನ್ನ ವೇಟ್ ಮಾಡಿ ನಮ್ಮ ಮಿಲಿಟರಿ ಆಫೀಸರ್ ನಿಂತಿರುತ್ತಾರೆ. ಇದರಿಂದ ಅಮ್ಮ ಮತ್ತೆ ತಂಗಿ ಸೇಫ್ ಆಗ್ತಾರೆ. ಹಾಗೆ ಇದೆಲ್ಲ ವಿವರಿಸಿದ ನಂತರ ಅವರಿಬ್ಬರ ಮಧ್ಯೆ ಒಂದು ಸೂಪರ್ ಡೂಪರ್ ಆದಂತಹ ಫೈಟ್ ನಡೆಯುತ್ತೆ. ಎಲ್ಲರನ್ನ ಹೊಡೆದಾಕಿ ಕೊನೆಗೆ ವೆಟ್ರಿವೆಲ್ ನ ಹಿಡಿದು ಆ ಫಿಶ್ ಕಟ್ ಮಾಡುವಂತಹ ಮಿಷನ್ ಗೆ ಹಾಕಿ ವೆಟ್ರಿವೆಲ್ ನ ಕೊಂದಾಕ್ತಾನೆ. ಹಾಗೆ ವೆಟ್ರಿವೆಲ್ ಎಂಬ ಈ ಚಾಪ್ಟರ್ ಎಂಡ್ ಆಗುತ್ತೆ. ಹಾಗೆ ಅವರೆಲ್ಲರೂ ಸೇರಿ ಸಮಾಧಾನದಿಂದ ಊರಿಗೆ ಹೋಗ್ತಾರೆ. ಹಾಗೆ ಸೀನ್ ಕಟ್ಟಾಗಿ 3 ವಾರದ ನಂತರ ತೋರಿಸುತ್ತಾರೆ. ಜೆರಿಯ ಮನೆಯಲ್ಲಿ ಅವರೆಲ್ಲರೂ ಸೇರಿರ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಕರೆಂಟ್ ಹೋಗುತ್ತೆ. ಹಾಗಿರುವಾಗ ಒಂದು ಸೌಂಡ್ ಕೇಳಿ ಬಂದು ಡೋರ್ ಓಪನ್ ಮಾಡಿ ನೋಡಿದಾಗ ಅಲ್ಲೊಂದು ಪಾರ್ಸಲ್ ಇರುತ್ತೆ. ಅದು ಓಪನ್ ಮಾಡಿ ನೋಡಿದಾಗ ಅವರಿಗೆಲ್ಲ ಶಾಕ್ ಆಗುತ್ತೆ. ಅದ್ರೊಳಗೆ ಆಂಡ್ರೆ ತಲೆ ಇರುತ್ತೆ. ಅದರೊಂದಿಗೆ ಒಂದು ಲೆಟರ್ ಇರುತ್ತೆ. ಈ ಬ್ಯಾಂಕಿಂಗ್ ಸ್ಕ್ಯಾಮ್ ಎಂಬುದು ಒಂದು ಸಮುದ್ರದ ಹಾಗೆ, ಅದರಲ್ಲಿರುವಂತಹ ಒಂದು ಸಣ್ಣ ಮೀನನ್ನ ಮಾತ್ರ ನೀನು ಕೊಂದಿದ್ದು, ನೀನಿನ್ನೂ ತಿಮಿಂಗಳನ್ನ ನೋಡಿಲ್ಲ, ಇದು ಇಲ್ಲಿಗೆ ಸ್ಟಾಪ್ ಆಗಲ್ಲ, ನಮಗೆ ಇನ್ನೊಂದು ಸಲ ಮೀಟ್ ಆಗೋಣ ಅಂತ ಅದ್ರಲ್ಲಿರುತ್ತೆ. ಆ ಲೆಟರ್ ನಮ್ಮ ಸೇತುಪತಿಯ ವಾಯ್ಸ್ ಅಲ್ಲಿ ಪ್ಲೇ ಆಗ್ತಿರುತ್ತೆ. ಸೆಕೆಂಡ್ ಪಾರ್ಟಿಗಿರುವಂತಹ ಒಂದು ಲೀಡ್ ನ ಕೊಟ್ಟು ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಮೂವಿ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.